ವೀಕ್ಷಕರೇ ನಮಸ್ಕಾರ. Coorg Buzz news punch ಈ ಎಪಿಸೋಡ್ಗೆ ನಿಮಗೆಲ್ರಿಗೂ ಸ್ವಾಗತ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಇದ್ದೇವೆ, ಅಲ್ಲೂ ನಮ್ಮನ್ನು ಫಾಲೋ ಮಾಡಿ ಸಹಕಾರ ಕೊಡಿ ಅಂತ ಕೇಳ್ತಾ ಈ ವಾರದ ನ್ಯೂಸ್ ಪಂಚ್ನಲ್ಲಿ ಹಬ್ಬಗಳ ವಿಷಯವಾಗಿ ಮಾತಾಡ್ತಾ ಇದ್ದೇವೆ. ಆಷಾಢ ಆಟಿ ಕಕ್ಕಡ ಮುಗೀತು, ಹಬ್ಬಗಳ ಸರದಿ ಶುರುವಾಗಿದೆ. ಇನ್ನೇನು ಕೆಲವೇ ದಿನದಲ್ಲಿ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಹಬ್ಬದ ಸಂಭ್ರಮದಲ್ಲಿ ಕಲೆಕ್ಷನ್ ಅದು ಇದು ಸಿದ್ಧತೆಯಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದೀರಿ. ಈ ಬ್ಯುಸಿಯ ನಡುವೆ ಪೊಲೀಸ್ ಇಲಾಖೆ ನಿಮಗೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ಶುರು ಮಾಡಿದೆ. ಗೊತ್ತೇ ಇದೆ ನಿಮಗೆ, dj ಬಳಕೆಗೆ ಇತ್ತೀಚಿನ ವರ್ಷಗಳಲ್ಲಿ dj ಬಳಕೆ ಒಂದು ಭಾಗವಾಗಿ ಹೋಗ್ಬಿಟ್ಟಿದೆ. ಪೊಲೀಸ್ ಇಲಾಖೆ ಈ ಸಂಬಂಧಿತವಾಗಿ ಕಾಳಜಿಯನ್ನು ತೆಗೆದುಕೊಂಡು ಡಿ ಜೆಯನ್ನ ಬಳಕೆಯನ್ನು ಕಡಿಮೆ ಮಾಡಿ ನಿಯಂತ್ರಣ ಹೇರಿ dj ಬಳಕೆ ಮಾಡಬೇಡಿ ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಡ್ತಾ ಇದೆ. ಜೊತೆಗೆ ಒಂದು ವೇಳೆ ಬಳಸಿದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೇವೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಪೊಲೀಸ್ ಇಲಾಖೆ ಹಾಗೆ ಜಿಲ್ಲಾಡಳಿತ ನೀಡ್ತಾ ಇದೆ. ಈ ಬಗ್ಗೆ ನಾವು ಈ ಎಪಿಸೋಡ್ನಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ವಿಷಯ ವಿಶ್ಲೇಷಣೆಗಾಗಿ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಅವರಿದ್ದಾರೆ. ಕುಟ್ಟಪ್ಪ ಅವರೇ, ಸ್ವಾಗತ.
ನಮಸ್ತೆ.
ಗೌರಿ ಗಣೇಶ ಹಬ್ಬ ಆಗಿಗೂ ಈಗಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಇತ್ತೀಚಿನ ವರ್ಷಗಳಲ್ಲಿ ನಾವು ಪ್ರತಿ ವರ್ಷ ಪೊಲೀಸ್ ಇಲಾಖೆಯಿಂದ ಜಿಲ್ಲಾಡಳಿತದಿಂದ ಬರುವಂತಹ ಒಂದು ಆದೇಶ, dj ಅಬ್ಬರದ ಸಂಗೀತವನ್ನ ಬಳಸದೆ ನೀವು ಹಬ್ಬ ಆಚರಿಸಿ, ಸಾಂಪ್ರದಾಯಿಕವಾಗಿ ಆಚರಿಸಿ ಅಂತ. ಸಾಧ್ಯನಾ ಇದು?
ಹೌದು, ಈ ಗೌರಿ ಗಣೇಶ ಸಂದರ್ಭ ಇರ್ಬೋದು, ಜನೋತ್ಸವ ದಸರಾ ಸಂದರ್ಭದಲ್ಲಿ ಇರ್ಬೋದು, ಈ ಸಂದರ್ಭದಲ್ಲಿ ಹೆಚ್ಚು ಚರ್ಚೆ ಆಗ್ತಿರುವಂಥದ್ದು ಕಳೆದ ಹಲವು ವರ್ಷಗಳಿಂದ ಅಬ್ಬರದ ಸಂಗೀತ ಹಾಕಿ ಬಳಸುವಂಥದ್ದು, dj ಬಳಸುವುದರ ಬಗ್ಗೆ ಏನು ವಿಷಯಗಳ ಬಗ್ಗೆ ಹೆಚ್ಚು ಚರ್ಚೆಗಳಾಗ್ತಿರುವುದನ್ನು ನಾವು ಗಮನಿಸ್ಬೋದು. ಅದು ಅದೇ ರೀತಿ ಈ ವರ್ಷವೂ ಅದೇ ಚರ್ಚೆ ಈಗಾಗಲೇ ಪ್ರಾರಂಭ ಆಗಿರುವಂಥದ್ದು. ಅದು ಅದು ಏಕೆ ಆಗಿದೆ ಅಂತಂದರೆ, ಸಾರ್ವಜನಿಕರನ್ನು ಸೇರಿಸಿ, ಈ ಗಣೇಶೋತ್ಸವ ಸಮಿತಿಯವರನ್ನ ಸೇರಿಸಿ ಸಭೆ ಮಾಡೋ ಸಂದರ್ಭದಲ್ಲಿ ಕಾನೂನಿನ ಬಗ್ಗೆ ಇಲಾಖೆಯವರು, ಅದು ಇಲಾಖೆಯ ಅಧಿಕಾರಿಗಳು ತಿಳಿಸುವ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. dj ಬಳಸಬೇಡಿ, ಇಷ್ಟು ಗಂಟೆಯ ಮೇಲೆ ಧ್ವನಿವರ್ಧಕವನ್ನು ಬಳಸಬೇಡಿ, ಕಾನೂನನ್ನು ತಿಳಿಸುವ ಕೆಲಸಗಳನ್ನು ಮಾಡ್ತಾ ಬಂದಿರೋದು. ಹಿಂದಿನ ವರ್ಷಗಳಲ್ಲಿ ಹೇಗೆ ಮಾಡ್ತಾರೋ ಅದೇ ರೀತಿ ಈವನು ಅವರ ಕೆ ಅವರ ಕೆಲಸಗಳನ್ನು ಪೊಲೀಸ್ ಅಧಿಕಾರಿಗಳು ಸಾರ್ವಜನಿಕ ಸಭೆಗಳಲ್ಲಿ ಹೇಳ್ತಾ ಬಂದಿರುವಂಥದ್ದು. ಸಹಜವಾಗಿ ಆ ಸಮಿತಿಯವರಲ್ಲಿ ಯಾಕೆ ಬಳಸಬಾರ್ದು, ಇಷ್ಟು ವರ್ಷದಿಂದ ಬಳಸ್ತಾ ಇದ್ದೀವಿ ಅಂತ ಹೇಳುವ ವಿಚಾರವನ್ನು ಸಹ ಒಂದು ಚರ್ಚೆಗಳಲ್ಲಿ ನಾವು ನೋಡ್ಬೋದು. ಸಾರ್ವಜನಿಕ ಗೌರಿ ಗಣೇಶ ಹಬ್ಬದ ಆಚರಣೆಯನ್ನು ಚಾಲ್ತಿಗೆ ಬಂದಿದ್ದು ಮುಂಬೈಯಲ್ಲಿ. ಅದನ್ನು ಬಳಕೆ ಮಾಡಿರುವಂಥದ್ದು ಅಥವಾ ಬ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿರೋದು ಜನರನ್ನು ಸಂಘಟನೆ ಮಾಡುವ ಉದ್ದೇಶದಿಂದ ಮಾಡಿರೋದು. ಈಗಲೂ ಸಹ ಮುಂಬೈಯಲ್ಲಿ ಸಾವಿರಾರು ಜನ ಮುಖ್ಯ ಬೀದಿಯಲ್ಲಿ ಸೇರಿ ಗಣೇಶೋತ್ಸವ ಗಣೇಶ ಉತ್ಸವ ಮೂರ್ತಿಗಳ ವಿಸರ್ಜನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುವುದನ್ನು ನಾವು ಇವತ್ತಿಗೂ ಮುಂಬೈಯಲ್ಲಿ ನೋಡ್ಬೋದು.
ದೊಡ್ಡ ಮಟ್ಟದಲ್ಲಿ
ಅದೇ ರೀತಿ ಹಲವಾರು ಜಿಲ್ಲೆಗಳಲ್ಲಿ ಅಥವಾ ಹಲವಾರು ರಾಜ್ಯಗಳಲ್ಲಿ ಗೌರಿ ಗಣೇಶ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಿರುವುದನ್ನು ನಾವು ಗಮನಿಸ್ಬೋದು. ಕಾನೂನಿನ ಕಾನೂನಿನ ಕಟ್ಟಳೆಗಳು, ನೀತಿ ನಿಯಮಗಳು ಒಂದು ಭಾಗ, ಜನರ ವಿಚಾರಗಳು ಒಂದು ಭಾಗ. ಹಾಗಾಗಿ ಇದನ್ನು ಒಂದೇ ರೀತಿ ಬೇಡವೇ ಬೇಡ ಅಂತ ಹೇಳುವ ರೀತಿಯಲ್ಲಿ ಸಾಧ್ಯ ಆಗ್ತಾ ಇಲ್ಲ, ಬೇಕು ಅಂತ ಹೇಳಿ ಸ್ವೀಕಾರ ಮಾಡೋಕ್ಕೂ ಸಾಧ್ಯ ಆಗ್ತಿಲ್ಲ.
ಸಾಮಾನ್ಯವಾಗಿ ಈ ಭಯಭಕ್ತಿಯಿಂದ ಆಚರಿಸುವಂಥ ಹಬ್ಬದಲ್ಲಿ ಡಿ ಜೆ ಮ್ಯೂಸಿಕ್ ಏನು ಯಾವ್ಯಾವ ಸಂಗೀತವನ್ನು ಬಳಸ್ತಾರೆ, ಯಾವ್ಯಾವ ಹಾಡನ್ನು ಬಳಸ್ತಾರೆ ನೋಡ್ತಾರೆ, ಆ ಹಬ್ಬಕ್ಕೂ ಅದಕ್ಕೂ ಸಂಬಂಧ ಇರೋದಿಲ್ಲ. ಅದರಲ್ಲಿ ಒಂದಿಷ್ಟು ಉತ್ಸವ ಮೂರ್ತಿಗಳ ವಿಸರ್ಜನೆ ಸಂ ಸಂದರ್ಭದಲ್ಲಿ ಫುಲ್ ಟೈಟ್ ಆಗಿ ಏನು ವಿಚಾರ ಗೊತ್ತ ಒಟ್ಟಾರೆ ಕುಣಿಯುವವರು ಒಂದಷ್ಟು ವರ್ಗದವರು ಇರ್ತಾರೆ. ಅದರೊಂದಿಗೆ ಮ್ಯೂಸಿಕ್ ಏನು ಡಿ ಜೆ ಮ್ಯೂಸಿಕನ್ನು ಬಯಸುವಂಥ ಇತ್ತೀಚಿನ ತಲೆಮಾರಿನ ಯಂಗ್ಸ್ಟರ್ಸ್ಗಳು ಅದಕ್ಕೆ ಸಂಭ್ರಮಿಸುವ ಅಂತ ಇದು ಮಾಡ್ತಾರೆ. ಅವ್ರಿಗೆ ಧಾರ್ಮಿಕ ನಂಬಿಕೆಗಳು ಎಷ್ಟಿದೆಯೋ ಬೇರೆ, ಅದರ ವಿಚಾರಗಳು ಬೇರೆ, ಸಂಭ್ರಮದ ಅವರಿಗೆ ಅಷ್ಟೇ ಒಂದು ಸಂಭ್ರಮ, ಅದಕ್ಕಾಗಿ ಕಾಯ್ತಾ ಇರ್ತಾರೆ.
ಸಂಭ್ರಮದ
ಈ ಉತ್ಸವ ಮೂರ್ತಿಯನ್ನು ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಮುಖ್ಯ ಬೀದಿಯಲ್ಲಿ ಕುಣಿದುಕೊಂಡು ಹೋಗುವುದನ್ನು ಅವರು ಯಂಗ್ ಯುವಕ ಯುವತಿಯರು ಕಾಯ್ತಿರುವಂತನ್ನು ಸಹ ನಾವು ಗಮನಿಸ್ಬೋದು. ಧಾರ್ಮಿಕ ನೆಲೆಗಟ್ಟಲ್ಲಿ ಯೋಚನೆ ಮಾಡುವವರಿಗೆ ಅದು ಖುಷಿ ಅನಿಸಲಿಕ್ಕಿಲ್ಲ. ಈಗ ಸಂಗೀತ ಬಳಸುವಂಥದ್ದು, ಅದಕ್ಕೆ ಸಂದರ್ಭಕ್ಕೆ ಸೂಕ್ತವಲ್ಲದ ಹಾಡುಗಳನ್ನು ಬಳಸುವಂಥದ್ದಕ್ಕೆ ಧಾರ್ಮಿಕ ನಂಬಿಕೆಯನ್ನು ಇಟ್ಟುಕೊಂಡಿರುವವರಿಗೆ ಅದು ಖುಷಿ ಕೊಡೋದಿಲ್ಲ. ಅದಕ್ಕೆ ನಮ್ಮ ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿ ಹೇಳಿದ್ರು, ಹೇಳ್ತಾ ಇದ್ರು ಮೊನ್ನೆ, ಅವ್ರು ಹೇಳ್ತಿದ್ರು ಈ ಕುಣಿತಿರ್ತಾರೆ, ಗಣೇಶ ಅನಾಥ ಆಗಿರ್ತಾನೆ, ಅವ್ರನ್ನ ಯಾರು ನೋಡೋದೇ ಇಲ್ಲ, ಅದು ಸಪ್ರೇಟ್ ಆಗಿರ್ತದೆ, ಇವರು ಇವರು ಮೆರವಣಿಗೆ ಹೋಗುವವರೇ ಸಪ್ರೇಟ್ ಆಗಿರ್ತಾರೆ, ಅವರ ಲೋಕವೇ ಬೇರೆ, ಗಣಪತಿ ಲೋಕವೇ ಬೇರೆ ಅಂತ ಹೇಳುವ ಇರ್ತದೆ.
ಇವ್ರದ್ದು
ಆ ಅವರು ಹೇಳುವಂಥದ್ದು ಸಹ ಸರಿಯೇ ಇದೆ. ಆದರೆ ಇದನ್ನು ಹೇಗೆ ಸಾರಸಗಟ ಮತ್ತೆ ಏನಾಗ್ತದೆ ಅಂತ ಹೇಳಿದ್ರೆ, ಸೇಮ್ ಇದನ್ನು ಗಣಪತಿಯಲ್ಲಿ ಹೇಗೆ ಆಗ್ತದೆ ಅದೇ ರೀತಿಯಲ್ಲಿ ಗ ನಮ್ಮ ಮಡಿಕೇರಿ ಮತ್ತು ಗೋಣಿಕೊಪ್ಪದಲ್ಲಿ ದಸರಾ ವಿಜಯದಶಮಿಯ ರಾತ್ರಿ ನಡೆಯುವಂಥ ಒಂದು ದಿನ ಶೋಭಾಯಾತ್ರೆಯಲ್ಲಿ ಡಿ ಜೆ ಬಳಸಿಕೆ ಸಂಬಂಧಪಟ್ಟದನ್ನು ನಾವು ಚರ್ಚೆ ಆಗ್ತಿರೋದನ್ನು ಎರಡೂ ಪ್ರಕರಣದಲ್ಲಿ ನೋಡ್ಬೋ ಇಟ್ಕೊಂಡು ಮಾಡ್ತಾ ಇರೋದಾದ್ರೆ, ಮಡಿ ದಸರಾ ಸಂದರ್ಭದಲ್ಲಿ ಡಿ ಜೆ ಬಳಕೆ ಮಾಡೋದನ್ನು ನಿರ್ಬಂಧಿಸಬೇಕು ಅಂತ ಹೇಳಿ ಹೈಕೋರ್ಟಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಹೂಡಿದರು.
ಶೋಭಾಯಾತ್ರೆ
ಅದರೊಂದಿಗೆ ಕಳೆದ ವರ್ಷ ಅವರು ಎಲ್ಲ ಸಂದರ್ಭದಲ್ಲಿ ರೆಕಾರ್ಡ್ ಮಾಡಿಕೊಂಡು ಯಾವ್ಯಾವುದನ್ನ ಡಿ ಜೆ ಬಳಸಿರುವುದನ್ನು ಮಾಡಿಕೊಂಡು ಕೋರ್ಟಿಗೂ ಅವರು ಅದನ್ನು ಅಪೀಲ್ ಮಾಡಿದರು. ಪ್ಲಸ್ ಕೋರ್ಟಿಂದ ಕೋರ್ಟಲ್ಲಿ ಏನು ದಾವೆ ಹಾಕಿದ್ರು ಅದನ್ನು ನಮ್ಮ ಪೊಲೀಸರಿಗೂ ಪೊಲೀಸ್ ವರಿಷ್ಠಾಧಿಕಾರಿಗೂ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಳುವ ಆದೇಶವನ್ನು ಬ ತೆಗೆದುಕೊಂಡ್ರು. ಪೊಲೀಸರು ಏನು ಮಾಡಿದ್ರು, ಎಲ್ಲ ಮಂಟಪಗಳ ಮೇಲೆ ಎಫ್ I R ದಾಖಲು ಮಾಡಿದ್ರು. ಕಾನೂನನ್ನು ಬಾಹಿರವಾಗಿ ಡಿ ಜೆ ಬಳಸಿದ್ದೀರಾ ಅಂತ ಹೇಳೋದನ್ನ ಎಫ್ I R ದಾಖಲು ಮಾಡಿದ್ರು. ಗೋಣಿಕೊಪ್ಪದ ದಸರಾ ಸಮಿತಿಯವರಿಗೂ ಆಯಿತು, ಸೇಮ್ ಮಡಿಕೇರಿ ದಸರಾ ಸಮಿತಿಯವರಿಗೂ ಆಯಿತು.
ಮಡಿಕೇರಿ ಅವ್ರಿಗಾಯ್ತು
ಆದರೆ ಡಿ ಜೆ ಬಳಕೆ ಮಾತ್ರ ಯಥಾ ಸ್ಥಿತಿಯಲ್ಲಿ ನಡೆಯಿತು. ಸೇಮ್ ಗೋಣಿಕೊಪ್ಪ ದಸರಾ ಇರ್ಬೋದು, ಮಡಿಕೇರಿ ದಸರಾ ಇರ್ಬೋದು, ಸಾರ್ವಜನಿಕವಾಗಿ ಆಚರಿಸುವಂಥ ಗೌರಿ ಗಣೇಶದ ಸಂದರ್ಭದಲ್ಲಿ ಇರ್ಬೋದು, ಎಲ್ಲ ಸಂದರ್ಭದಲ್ಲಿ ಬಹುತೇಕ ಜನ ಡಿ ಜೆ ಬಳಸ್ತಾ ಇದ್ದಾರೆ. ಪೊಲೀಸರು ಸಹ ಕಾನೂನು ಪರಿಪಾಲನೆ ಆಗಿದೆಯೇ ಅಂತ ತೋರಿಸುವ ಕೆಲಸನ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಮುಕ್ತವಾದಂಥ ವಾತಾವರಣ ಕೊಟ್ಟರೆ ಎಲ್ಲೂ ಡಿ ಜೆ ಬಳಕೆ ಆಗದಾಗೆ ತಡೆಯುವುದಕ್ಕೆ ಪೊಲೀಸರಿಗೆ ದೊಡ್ಡ ವಿಚಾರನೇ ಅಲ್ಲ.
ಅವಕಾಶ
ಈಗ ಅದರೊಂದಿಗೆ ಸಮಯ ನಿಗದಿ, ರಾತ್ರಿ ಹತ್ತು ಗಂಟೆವರೆಗೆ ಧ್ವನಿವರ್ಧಕವನ್ನು ಬಳಸ್ಬೋದು, ಅದರ ಮೇಲೆ ಬಳಸಬಾರದು ಅಂತ ಹೇಳುವಂಥದ್ದು, ವಿಶೇಷ ಸಂದರ್ಭದಲ್ಲಿ ಅನುಮತಿ ಪಡೆದುಕೊಂಡು ಬಳಸ್ಬೋದು ಅಂತ ಹೇಳುವಂಥ ಇರುವುದನ್ನು ಹೊರತುಪಡಿಸಿ ಅಲ್ಲೂ ಸಹ ಅಷ್ಟೇ ಸಮಯ ಪಾಲನೆ ವಿಚಾರದಲ್ಲಿ ಹತ್ತು ಗಂಟೆ ಮೇಲೆ ಶೋಭಾಯಾತ್ರೆ ನಡೆಯುತ್ತಲ್ವ, ಬೆಳಿಗ್ಗೆವರೆಗೆ ಗೋಣಿಕೊಪ್ಪ ದಸರಾದಲ್ಲಿ ಮತ್ತು ಮಡಿಕೇರಿ ದಸರಾದಲ್ಲಿ ಮುಂಜಾನೆವರೆಗೆ ಶೋಭಾಯಾತ್ರೆ ನಡೀತದೆ. ಅದೇ ರೀತಿ ವಿರಾಜಪೇಟೆಯಲ್ಲಿ ದಸರಾದ ರೀತಿಯಲ್ಲೇ ಗೌರಿ ಗಣೇಶವನ್ನ ಬೆಳಿಗ್ಗೆವರೆಗೆ ಅವರು ಶೋಭಾಯಾತ್ರೆ ನಡೆಸ್ಕೊಂಡು ಆ ಉತ್ಸವ ಮೂರ್ತಿಯನ್ನ ವಿಸರ್ಜನೆ ಮಾಡುವ ಕೆಲಸವನ್ನು ಮಾಡ್ತಾರೆ.
ಗೌರಿ ಗಣೇಶೋತ್ಸವ
ಅವಾಗ ಹತ್ತು ಗಂಟೆವರೆಗೆ ಇದನ್ನು ನಿರ್ಬಂಧ ಹೋಗಬೇಕು ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಪಾಲನೆ ಮಾಡೋಕ್ಕಾಗುತ್ತೆ? ಧ್ವನಿವರ್ಧಕದ ಬಳಕೆ, ಡಿ ಜೆ ಬಳಕೆ ಎರಡೂ ವಿಚಾರನೂ ಸಹ ವ್ಯತಿರಿಕ್ತವಾದ ಪರಿಣಾಮವನ್ನ ಆಗ್ತಾ ಇದೆ. ಪೊಲೀಸರು ಏನು ಮಾಡ್ತಿದ್ದಾರೆ ಅಂದ್ರೆ ಕ್ರಮ ತೆಗೆದುಕೊಂಡಾಗೆ ಅಷ್ಟೇ ಮಾಡೋದು. ಅದರೊಂದಿಗೆ ಯಾಕಾಗಿ ಹೀಗೆ ಮಾಡ್ತಿದ್ದಾರೆ ಅಂದ್ರೆ ಪೊಲೀಸರು ಅಂತ ಹೇಳಿದ್ರೆ, ಎಲ್ಲ ಗೌರಿ ಗಣೇಶ ಇರುವವರು ಪ್ರಭಾವಿಗಳಿರ್ತಾರೆ, ಪ್ರಮುಖರಿರ್ತಾರೆ, ಅವರು ಶಾಸಕರುಗಳಿಗೆ ಫೋನ್ ಮಾಡ್ತಾರೆ, ಸಚಿವರುಗಳಿಗೆ ಫೋನ್ ಮಾಡ್ತಾರೆ, ಇನ್ನೂ ಎಕ್ಸ್ಟ್ರೀಮ್ಗೆ ಹೋಗಿ ಹೋಮ್ ಮಿನಿಸ್ಟ್ರಿಗೆ ಮಾತಾಡೋರು ಇರ್ತಾರೆ, I G D G ಲೆವೆಲ್ಗೆ ಮಾತಾಡೋರು ಇರ್ತಾರೆ. ಆವಾಗ ಅವರಿಂದ ಈಚೆ ವಾಪಸ್ ಕರೆ ಬಂದು ನೋಡಿಯಪ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಪೊಲೀಸ್ ವರಿಷ್ಠಾಧಿಕಾರಿಗೋ ಡಿ ವೈ ಎಸ್ ಪಿಗೋ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಬಂದಾಗ ಅವ್ರು ಏನು ಮಾಡಬೇಕಾಗುತ್ತೆ?
ಹೌದು,
ಅವ್ರು ಕಣ್ಣು ಮುಚ್ಚಿ ಕೂರೋ ಕೆಲಸವನ್ನು ಮಾಡಲೇಬೇಕಾಗುತ್ತೆ. ಏನು ಅದಕ್ಕೂ ಕೆಲವು ಸಲ ತಮಾಷೆ ಇರ್ತದೆ. ಹರ ಹತ್ತು ಗಂಟೆ ಮೇಲೆ ಧ್ವನಿವರ್ಧಕ ಬಳಸಬಾರ್ದು ಅಂತ ಹೇಳುವಾಗ ಅಲ್ಲಿ ಬಳಸ್ತಾ ಇದ್ರೆ ಹೋಗಿ ಪೊಲೀಸರು ಆಫ್ ಮಾಡಿಸೋದು, ಒಂದು ಅರ್ಧ ಗಂಟೆ ಆಫ್ ಮಾಡೋದು, ಅದನ್ನ ವಿಡಿಯೋ ಮಾಡ್ಕೊಳ್ಳೋದು, ಸರ್ ನಾವು ಮಾಡಿದ್ದೀವಿ ಇಲ್ಲಿ ಅವರೇ ಹೇಳ್ತಾರೆ ನೀವು ಮತ್ತೆ ಮಾಡ್ಕೊಳ್ಳಿ ಅಂತ ಪುನಃ.
ಹೋಗಿದೆ ಮಾಡಿದ್ದೀವಿ ಅಂತ.
ಪಾಪ ಅವರಿಗೂ ಇಕ್ಕಟ್ಟಿಗೆ ಸಿಕ್ಕಿಸಿದಾಗೆ ಇದು ಏನಾಗುತ್ತೆ, ಇದನ್ನು ವಿರೋಧಿಸುವವರು ಹತ್ತು ಗಂಟೆ ಮೇಲೆ ಬಳಸಬಾರ್ದು ಅಂತ ಹೇಳುವ ವಿರೋಧಿಸುವವರು ರೆಕಾರ್ಡ್ ಮಾಡಿರ್ತಾನೆ, ಅವನು ಸಾರ್ವಜನಿಕವಾಗಿ ಪ್ರಶ್ನೆ ಮಾಡ್ತಾನೆ.
ಹೌದು, ಪುನಃ
ಇದರಲ್ಲಿ ಇನ್ನೂ ಒಂದು ವಿಚಾರ ಇದೆ, ಈ ಮಸೀದಿಗಳಲ್ಲಿ ಹಾಕುವಂಥ ಬಾಂಗಿನ ವಿಚಾರಕ್ಕೆ ಸಂಬಂಧಪಟ್ಟ ಅನ್ನೋ ವಿಚಾರನೂ ಇದೆ. ಬಾಂಗನ ಇಷ್ಟು ಅದನ್ನ ಧ್ವನಿ ಇಷ್ಟು ಇರಬೇಕು, ಇಷ್ಟು ಸಮಯ ಇರಬೇಕು, ಅದನ್ನ ಪಾಲನೆ ಆಗ್ತಿಲ್ಲ. ಅದು ಕೋರ್ಟಲ್ಲಿ ವ್ಯಾಜ್ಯ ಬಳಸಬಾರ್ದು ಅಂತ ಕೋರ್ಟ್ ಆದೇಶ ಕೊಡುತ್ತೆ, ಇಂಪ್ಲಿಮೆಂಟೇಷನ್ ಅದು ಆಗ್ತಿಲ್ಲ. ಈ ಹಬ್ಬ, ಈ ಗೌರಿ ಗಣೇಶ ಹಬ್ಬದಲ್ಲಿ ನಿರ್ಬಂಧ ಹಾಕಿದಾಗ ನೀವು ಯಾಕೆ ಬಾಂಗನ ಯಾಕೆ ಪರಿ ಪರಿಣಾಮಕಾರಿಯಾಗಿ ಅನುಷ್ಠಾನ ತರೋದಿಲ್ಲ ಅಂತೇಳಿ ಪ್ರಶ್ನೆ ಮಾಡೋದು, ಅಥವಾ ಬಾಂಗನ್ನ ಹಾಕುವ ಅಲ್ಲಿ ನಿರ್ಬಂಧ ಮಾಡಿದಾಗ ಅವರು ಈಚೆ ಪ್ರಶ್ನೆ ಮಾಡೋದು, ನೀವು ಅಲ್ಲಿ ನೀವು ಗೌರಿ ಗಣೇಶದಲ್ಲಿ ಬಳಸ್ತೀರಿ, ದಸರಾದಲ್ಲಿ ಬಳಸ್ತೀರಿ, ಇಲ್ಲಿ ಯಾಕೆ ಬಳಸ್ತಿಲ್ಲ ಅಂತ ಹೇಳುವಂಥದ್ದು ಅವರು ಕೇಳುವಂಥದ್ದು.
ಇಲ್ಲಿ ಯಾಕೆ ಮಾಡೋದು?
ಇದು ನಿಯಮ ನೋಡಿ, ಅದಕ್ಕೆ ಹೇಳೋದು ನಿಯಮವನ್ನು ನಿಯಮವಾಗಿ ನೋಡಬೇಕಾಗುತ್ತೆ. ವ್ಯಕ್ತಿ ಆಧಾರಿತವಾಗಿ, ಧರ್ಮ ಆಧಾರಿತವಾಗಿ, ಜಾತಾದಿ ಜಾತಿ ಆಧಾರಿತವಾಗಿ ನೀವು ಯಾವಾಗ ನೋಡೋಕೆ ಹೋಗ್ತೀರಿ, ಇದು ಇಲ್ಲಿ ಪ್ರಶ್ನೆ ಮಾಡೋಕ್ಕೆ ಸಾಧ್ಯ ಆಗುವಂಥದ್ದು.
ಧರ್ಮ ಆಧಾರಿತ
ಇದರಲ್ಲಿ ಇಕ್ಕಟ್ಟಿಗೆ ಸಿಕ್ ಸಿಕ್ಕಿಕೊಳ್ಳುವಂಥವ್ರು ಕಾನೂನನ್ನು ಅನುಷ್ಠಾನ ಯಾರು ಮಾಡ್ತಾರೆ ಅವರು ಇಕ್ಕಟ್ಟಿಗೆ ಸಿಕ್ಕಿಸುವಂಥ ಕೆಲಸ. ಅಥವಾ ಒಂದು ಸರ್ಕಾರ ಅಥವಾ ಆಡಳಿತ ವ್ಯವಸ್ಥೆಯವರು ಏನು ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ವಿಶೇಷ ಸಂದರ್ಭವನ್ನು ಪರಿಗಣಿಸಿ ಒಂದು ವಿನಾಯಿತಿ ಕೊಡುವುದಕ್ಕೆ ಮಾಡಬೇಕಾಗುತ್ತೆ. ಯಾ ಒಂದು ಹಬ್ಬ ಹರಿದಿನ, ಈಗ ಗೌರಿ ಗಣೇಶ ಅಥವಾ ಉತ್ಸವ ಮೂರ್ತಿಗಳನ್ನ ಡೈಲಿ ಏನು ವಿಸರ್ಜನೆ ಮಾಡೋಕ್ಕೆ ಹೋಗೋದಿಲ್ಲ. ಈ ಹಬ್ಬಗಳು ಬರುವ ಸಂದರ್ಭದಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಅಷ್ಟೇ ಅದನ್ನು ಬಳಕೆ ಮಾಡುವಂಥದ್ದು ಇರ್ತದೆ. ಇಷ್ಟು ಸೌಂಡನ್ನು ಇಷ್ಟು ಪ್ರಮಾಣದಲ್ಲಿ ಬಳಸಬೇಕಾಗುತ್ತೆ, ಅದನ್ನು ಸ್ಪಷ್ಟತೆ ತೆಗೆದುಕೊಳ್ಬೇಕಾಗುತ್ತೆ. ದಸರಾ ಸಂದರ್ಭದಲ್ಲೂ ಅಷ್ಟೇ, ನಾಡ ಹಬ್ಬವಾಗಿ ಹಲವಾರು ವರ್ಷಗಳಿಂದ ಆಚರಿಸ್ತಾ ಬಂದಿರುವಂಥ ದಸರಾ ಸಂದರ್ಭದಲ್ಲೂ ಅದನ್ನು ಬಳಕೆ ಮಾಡಲೇಬೇಡಿ ಅಂತ ಹೇಳುವ ರೀತಿಯ ನಿರ್ಬಂಧ ವಿಧಿಸುವಂಥದ್ದು ಸಹ ಎಷ್ಟು ಮಟ್ಟಿಗೆ ಪರಿಣಾಮಕಾರಿ ಆಗುತ್ತೆ. ಇಕ್ಕಟ್ಟಿಗೆ ಸಿಗ್ತಾರೆ ಅಧಿಕಾರಿಗಳು, ಮತ್ತೆ ಇಕ್ಕಟ್ಟಿಗೆ ಸಿಗ್ತಾರೆ. ಅದು ಮತ್ತೆ ಈಗ ನೀವು ನೀವು ವಾಸ್ತವವಾಗಿ ನೋಡಿ, ಕಳೆದ ವರ್ಷನೂ ಆಯ್ತು, ಈ ವರ್ಷನೂ ಬಳಕೆ ಆಗುತ್ತೆ, ಈ ವರ್ಷನೂ ನೋಟಿಸ್ ಕೊಡ್ತಾರೆ, ಕಳೆದ ವರ್ಷ ಎಫ್ I R ಇರ್ಬೋದು, ಅದರಿಂದ ಏನು ಪರಿಣಾಮ ಫಲಿತಾಂಶ ಏನು, ಯಾರು ಯಾವ ಕಮಿಟಿಯವರು ಜೈಲಿಗೆ ಹೋದ್ರು ಯಾರು ಹೋಗಲಿಲ್ಲ.
ಆಗುತ್ತೆ.
ಮತ್ತೆ ದಸರಾ ಉತ್ಸವ ಸಮಿತಿ ಪ್ರತಿ ವರ್ಷ ಒಬ್ಬೊಬ್ಬರು ಚೇಂಜ್ ಆಗ್ತಿರ್ತಾರೆ. ಕಳೆದ ವರ್ಷ ಕೇಸ್ ಹಾಕೊಂಡು ಕೇಸ್ ನಡೀತಾ ಇರ್ಬೋದು, ಈ ವರ್ಷ ಮತ್ತೆ ಹೊಸಬನು ಇರ್ತಾನೆ, ಅವನು ಅವನು ಮಾಡೇ ಮಾಡ್ತಾರೆ.
ಮನೆಯವನಿಗೆ
ಅದು ಅದರಿಂದ ಏನು ಪರಿಣಾಮ ಏನಾಗುತ್ತದೆ? ಕಾನೂನಿನ ಅಣಕೆ ಮಾಡಿದಾಗ ಆಗುತ್ತೆ. ಕಾನೂನು ನಾವೇ ರೂಪಿಸಿರುವಂಥದ್ದಲ್ವಾ, ನಮ್ಮ ಶಾಸನ ಸಭೆಗಳಲ್ಲಿ ಚರ್ಚೆ ಮಾಡಿ ನಮಗೆ ಜನರ ಪರವಾಗಿ ಬೇಕು ಅಂತ ಹೇಳುವ ಕಾನೂನನ್ನು ಬಳಸಿರುವಂಥದ್ದು. ಕಾನೂನಿನ ಅಂಶದಲ್ಲಿ ಈ ಧ್ವನಿವರ್ಧಕದ ಬಳಕೆಯಲ್ಲಿ ಎತ್ತಿರುವ ಪ್ರಶ್ನೆಗಳೇನೆಂದರೆ, ವಯೋವೃದ್ಧರು ಇರ್ತಾರೆ, ಅವರ ನಿದ್ರೆಗಳಿಗೆ ಭಂಗ ಆಗುತ್ತೆ, ಅನಾರೋಗ್ಯ ಪೀಡಿತರು ಇರ್ತಾರೆ, ಅವರಿಗೆ ಸಮಸ್ಯೆಗಳಾಗುತ್ತೆ, ಮಹಿಳೆಯರು ಇರ್ತಾರೆ, ಮಕ್ಕಳು ಇರ್ತಾರೆ, ಗರ್ಭಿಣಿಯರು ಇರ್ತಾರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆ, ಈಗ ಮಡಿಕೇರಿಯಲ್ಲಿ ಜಿಲ್ಲಾಸ್ಪತ್ರೆ ಸಮೀಪದಲ್ಲಿ ಡಿ ಜೆ ಸೌಂಡ್ ಮಾಡ್ತಾರೆ, ಹಲವಾರು ರೋಗಿಗಳು ಚಿಕಿತ್ಸೆ ಪಡೀತಿರ್ತಾರೆ, ಗರ್ಭಿಣಿಯರು ಇರ್ತಾರೆ, ಮಕ್ಕಳು ಇರ್ತಾರೆ, ವ್ಯಕ್ತಿತ್ವ ಪರಿಣಾಮ ಸಹಜವಾಗಿ ಆಗೇ ಆಗುತ್ತೆ, ಆಗೋಲ್ಲ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ.
ಮಕ್ಕಳು
ಅದರೊಂದಿಗೆ ಲೇಸರ್ ಲೈಟ್ ಬಳಕೆ ಮಾಡ್ತಾರೆ. ಅದರ ದೃಷ್ಟಿಯೇ ಹೋಗುವಂಥ ಪರಿಣಾಮಕಾರಿ ಅಂತ ದುಷ್ಪರಿಣಾಮ ಬೀರುವಂಥ ಲೇಸರ್ ಲೈಟನ್ನು ಬಳಸ್ತಾರೆ. ಮಂಟಪಗಳಿಗೆ ಕಥಾವಸ್ತು ಇಟ್ಟುಕೊಂಡು ಲೇಸರ್ ಲೈಟನ್ನು, ಅಪಾಯಕಾರಿ ಇರುವಂಥ ಲೇಸರ್ ಲೈಟನ್ನು ಬರೀತಾರೆ. ದೃಷ್ಟಿ ಕಳ್ಕೊಂಡ್ರೆ ಜೀವನಕ್ಕೆ ಹೋಗುವಂಥ ಪರಿಸ್ಥಿತಿ ಇರ್ತದೆ, ಎಲ್ಲೆಲ್ಲೋ ಹೋಗ್ತದೆ. ಕೆಲವು ಜನರ ಕಡೆ ಒಂದು ಒಂದು ಸಲ ಹಾದು ಹೋದರೆ ದೃಷ್ಟಿ ಹೋಗುವಂಥ ಅಪಾಯಗಳು ಇದೆ. ಅದರೊಂದಿಗೆ ಪ್ರಾಣಿ ಪಕ್ಷಿಗಳಿಗೂ ಸಹ ತೊಂದರೆನೇ. ನೀವು ದಸರಾ ಸಂದರ್ಭದಲ್ಲಿ ಅಥವಾ ಈ ರಾತ್ರಿ ಸಂದರ್ಭದಲ್ಲಿ ಇಡೀ ಪ್ರಾಣಿ ಪಕ್ಷಿಗಳು ಪಕ್ಷಿಗಳು ಹಾರಾಡ್ತಿರುವುದನ್ನು ನಾವು ಗಮನಿಸಬೇಕು. ಅವ್ರು ಡಿಸ್ಟರ್ಬ್ ಆಗಿರ್ತದೆ. ನಾವು ಅದೆಲ್ಲ ಮಾತಾಡಿದ್ರೆ ಬಾಲಿಶ ಅಂತ ಅನಿಸ್ಬೋದು ಜನರಿಗೆ, ಏನು ಹಬ್ಬ ಹರಿದಿನೇ ಮಾಡಬಾರ್ದಾ, ನಮ್ಮ ನಮ್ಮ ನಂಬಿಕೆಗಳಿಗೆ ಮಾಡ್ತೀವಿ ನಾವು, ಯಾವಾಗಲೂ ಹೀಗೆ ಆಗುತ್ತಾ ಅಂತ.
ನಮ್ಮ ವಿರೋಧವಾಗಿ ಮಾತಾಡ್ತಾ ಇದ್ದಾನೆ,
ಇದರ ಬಗ್ಗೆನೂ ಸಹ ಅಷ್ಟೇ, ಏನು ಬೇಡವೇ ಬೇಡ ಅಂತ ಹೇಳಿದ್ರೆ ಕಠಿಣವಾಗಿ ಇದನ್ನು ಜಾರಿಗೆ ತರುವಂಥ ಕೆಲಸಗಳನ್ನ ನಿಲ್ ಮಾಡಬೇಕು.
ಕಾನೂನು ಎಲ್ರಿಗೂ ಒಂದೇ ರೀ ಅನ್ನೋ ರೀತಿಯಲ್ಲಿ
ಕಾನೂನು ಚ ಬಹುತೇಕ ನಮ್ಮ ಎಲ್ಲ ಕಾನೂನುಗಳನ್ನು ಹಾಗೆ ಇದೆ. ಕಾನೂನು ಸಾರ್ವಜನಿಕ ಉದ್ದೇಶಕ್ಕೆ ಮಾಡಿರ್ತಾರೆ. ಕಾನೂನು ಯಾವಾಗ ಆ್ಯಕ್ಟ್ ಮಾಡ್ತಾರೆ ಅಂದ್ರೆ ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೊರಟಾಗ. ಈಗ ನೋಡಿ, ಲಾಟ್ರಿ ಮಾಡಬಾರ್ದು ಅಂತಿದೆ. ಹಾಗೆ ಯಾರೋ ಪೊಲೀಸ್ ಅಧಿಕಾರಿಗಳು ಈ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಲಕ್ಕಿ ಡಿಪ್ ಮಾಡ್ತಾರೆ, ಅದು ಮಾಡಬಾರ್ದು. ಯಾವ ಸಂಘ ಸಂಸ್ಥೆಗಳು ಬೆನಿಫಿಟ್ ಶೋ ಮಾಡುವನು ಅದು ಅದನ್ನು ಮಾಡಬಾರ್ದು.
ಅದು
ಅದು ಲಾಟ್ರಿ ವ್ಯಾಪ್ತಿಯಲ್ಲಿ ಹಣದ ಬಳಕೆ ಬಂದಾಗ ಸಹಜವಾಗಿ ಅದು ಬರ್ತದೆ. ಈಗ ರಮ್ಮಿ ಮೈಂಡ್ ಗೇಮ್ ಅಂತ ರಮ್ಮಿಗೆ ಮಾನ್ಯತೆ ಇದೆ, ಹಣ ಇಟ್ಟರೆ ಅದು ಜೂಜಾಗುತ್ತೆ. ಕೋರ್ಟೆ ರಮ್ಮಿಗೆ ಮೈಂಡ್ ಗೇಮ್ ಅಂತ ಹೇಳಿ ಅವಕಾಶ ಕೊಟ್ಟಿದೆ. ನೀವು ಹಣ ಇಲ್ಲದೆ ರಮ್ಮಿ ಆಡೋದಾದ್ರೆ ಆಡ್ಬೋದು, ಕ್ಲಬ್ಗಳಲ್ಲಿ ಅದಕ್ಕೆ ಮಾನ್ಯತೆ ಇದೆ.
ಆಡ್ಬೋದು.
ಹಣ ಇಟ್ಟರೆ ಅದು ಜೂಜು ಆಗುತ್ತೆ, ಅದರಲ್ಲಿ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ನೀವು ಜೂಜು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಾಗ ಅದನ್ನು ಪ್ರಶ್ನೆ ಮಾಡಿದಾಗ ಅಷ್ಟೇ ಅದು ಜೂಜು ಅಂತ ಆಗುತ್ತೆ. ಧ್ವನಿವರ್ಧಕ ಹತ್ತು ಗಂಟೆ ಮೇಲೆ ಬಳಕೆ ಮಾಡಬಾರ್ದು ಅಂತ ಯಾರು ಪ್ರಶ್ನೆ ಮಾಡಿದಾಗ ಅದು ಇಂಪ್ಲಿಮೆಂಟೇಷನ್ ಆಗುತ್ತೆ. ಡಿ ಜಿದು ವ್ಯತಿರಿಕ್ತ ಪರಿಣಾಮಗಳ ಬಗ್ಗೆ ಪ್ರಶ್ನೆ ಮಾಡಿದಾಗಷ್ಟೇ ಅದು ಬಳಸಬಾರ್ದು ಅಂತ ಹೇಳುವಂಥದ್ದು ಅಥವಾ ಅದನ್ನು ಬಳಸಕ್ಕೆ ಅವಕಾಶಗಳಿಲ್ಲ ಅಂತ ಹೇಳೋದು ಆಗುತ್ತೆ. ಅದರ ಬದಲು ಸಹಜವಾಗಿ ಅದು ಚಾಲ್ತಿ ಆಗಬೇಕಲ್ಲ, ಇಲ್ಲದೆ ಹೋದರೆ ಕಾನೂನಿಗೆ ತಿದ್ದುಪಡಿ ತರಬೇಕಾಗುತ್ತೆ. ವಿಶೇಷ ಸಂದರ್ಭ, ಈಗ ನಾಡ ಹಬ್ಬವಾಗಿ ಆಚರಿಸುವಂಥ ದಸರಾ ಸಂದರ್ಭದಲ್ಲಿ ಜನರ ಸಂಭ್ರಮಕ್ಕೆ ಧಕ್ಕೆ ಮಾಡುವಂಥದ್ದು ಸಹ ಒಳ್ಳೆಯದಲ್ಲ. ಈಗ ಮಡಿಕೇರಿ ದಸರಾಕ್ಕೆ ಸಾವಿರಾರು ಜನ ಬರ್ತಾರೆ, ಶೋಭಾಯಾತ್ರೆಯಲ್ಲಿ ಮಂಟಪಗಳನ್ನು ನೋಡೋದಕ್ಕೆ ಬರ್ತಾರೆ. ಅದರಲ್ಲಿ ಬಹುತೇಕ ಜನರಿಗೆ ಮಂಟಪಗಳೆಲ್ಲ ಅದರ ಏನು ಕಥೆಯನ್ನು ಬಿಂ ಪ್ರತಿಬಿಂಬಿಸ್ ಬಿಂಬಿಸ್ತಾರೆ, ತೋರ್ಸ್ ಪ್ರದರ್ಶನ ಕೊಡ್ತಾರೆ. ಅದನ್ನು ಹೆಚ್ಚು ಜನರಿಗೆ ನೋಡೋಕ್ಕೆ ಅವಕಾಶ ಸಿಗೋದಿಲ್ಲ.
ಹೌದು,
ಒಂದಿಷ್ಟು ಒಂದು ಸಾವಿರ ಜನ ಒಂದು ಮಂಟಪದ ನೋಡಿದರೆ ಭಾಗ್ಯ. ಒಂದು ಎರಡು ಶೋ ಜ ತೀರ್ಪುಗಾರರ ಮುಂದೆ ಒಂದು ಶೋ ಕೊಡ್ತಾರೆ, ಅದಕ್ಕೂ ಮೊದಲು ಒಂದು ನೆಕ್ಸ್ಟ್ ಒಂದು ಶೋ ಕೊಡ್ಬೋದು. ಎರಡು ಎರಡು ಶೋಗೆ ಅದ್ರ ಮುಗೀತು.
ಮುಗೀತು
ಆ ಅವಧಿಯಲ್ಲಿ ನೋಡುವವರು ಬಹಳಷ್ಟು ಕಡಿಮೆ. ಅಥವಾ ಮರುದಿನ ಮಾಧ್ಯಮಗಳಲ್ಲಿ ಹಾಕುವಂಥದ್ದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವುದನ್ನಷ್ಟೇ ಗಮನಿಸಬೇಕಾಗುತ್ತೆ. ಅದೇ ರೀತಿ ಬರುವಂಥ ಜನ ಬರುವಂಥ ಈ ಸಡಗರ ಸಂಭ್ರಮಕ್ಕೆ ಬರುವಂಥದ್ದು, ಕುಣಿಯುವುದಕ್ಕೆ, ಆ ಇಡೀ ಒಂದು ದಿನ ರಾತ್ರಿ ಕಳೆಯುವುದಕ್ಕೆ ಬರುವಂಥ ಸಂದರ್ಭದಲ್ಲಿ ಆ ಒಂದು ಏನು ಏನು ಆಗ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೀನಿ.
ಕುಣಿಯೋದಕ್ಕೆ.
ಒಂದು ವರ್ಷಕ್ಕೆ ಒಂದು ಸಲ ಆಗುವಂಥ ಸಂದರ್ಭದಲ್ಲಿ ಅದಕ್ಕೆ ವಿಶೇಷ ಪ್ರಕರಣ ಅಂತೇಳಿ ಮಾನ್ಯ ಮಾಡಿ ಅದಕ್ಕೆ ಒಂದು ಅವಕಾಶ ಕೊಡೋದಾದರೆ ಪೊಲೀಸರಿಗೂ ಇರುಸುಮುರುಸು ಆಗೋದು ತಪ್ಪುತ್ತೆ. ಅವರು ಈ ಪಾಪ ಪ್ರಕ್ರಿಯೆಗಳನ್ನು ಮಾಡುವ ಬೇಕಾದಂಥ ಇಕ್ಕಟ್ಟಿಗೆ ಸಿಕ್ಕಾಕೊಳ್ಳುವಂಥ ಕೆಲಸಗಳನ್ನು ಆಗೋದಿಲ್ಲ. ಮುಂದೊಂದು ದಿನ ಇವರು ಕಾನೂನು ಪರಿಪಾಲನೆ ಮಾಡ್ತಿಲ್ಲ ಅಂತೇಳಿ ಅವರ ತಲೆದಂಡ ಆದರೂ ಹೇಳೋಕ್ಕಾಗೋದಿಲ್ಲ, ಹೇಗೆ ಆಗುತ್ತಿಲ್ಲ ಹೇಳೋಕ್ಕಾಗಲ್ಲ.
ಹೌದು,
ಜನಪ್ರತಿನಿಧಿಗಳ ಹತ್ರ ಈ ಜನರು ಹೋಗ್ತಾರೆ, ಸಹಜವಾಗಿ ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಹೇಳ್ತಾರೆ, ನೋಡಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅವರು ಬೈಸ್ ಬೈಸ್ಕೊಳ್ಳೋದು ಪುನಃ ಪೊಲೀಸರು ಎರಡು ಕಡೆಯಿಂದನೂ. ಪಾಲನೆ ಮಾಡೋಕ್ಕೆ ಹೋದರೆ ಇವರು ಬೈತಾರೆ, ಪಾಲನೆ ಮಾಡಿದ್ರೆ ಇನ್ನೊಬ್ರು ಬೈತಾರೆ.
ಈ ಕಡೆಯಿಂದನೂ ಆ ಕಡೆಯಿಂದನೂ.
ಜನ ಎರಡೂ ಜನರು ಬೇರೆ ಬೇರೆ ಇರೋ ಕಾರಣಕ್ಕಾಗಿ ಇವರಿಗೆ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ. ಪ್ರಶ್ನೆ ಬರದೇ ಹೋದರೆ ಯಾವ ಸಮಸ್ಯೆ ಆಗೋಲ್ಲ. ಈಗ ಯಾವುದೋ ಒಂದು ಊರಲ್ಲಿ ಯಾವುದೇ ಪ್ರಶ್ನೆ ಇಲ್ಲ ಅಂತ ಹೇಳಿದ್ರೆ ಅದು ನಡೀತಾ ಇರ್ತದೆ, ಏನು ಏನು ಬೇಕಾದ್ರೂ ನಡಿಬೋದು, ಏನು ಯಾರು ಯಾರು ಪ್ರಶ್ನೆ ಮಾಡೋಕ್ಕೆ ಬರಲ್ಲ. ಪ್ರಶ್ನೆಗಳು ಬಂದಾಗ ಇದು ಕೋರ್ಟ್ ಲೆವೆಲಿಗೆ ಹೋದ ಸಂದರ್ಭದಲ್ಲಿ, ಈಗ ಡಿ ಜೆ ಬಳಕೆ ಸಂದರ್ಭ ಹೈಕೋರ್ಟ್ ಲೆವೆಲ್ಗೆ ಹೋದಾಗ ನಿಯಮವನ್ನ ನಿಯಮ ಪರಿಪಾಲನೆ ಮಾಡ್ತಿಲ್ಲ ಅಂತ ಹೇಳುವಾಗ ನ್ಯಾಯಾಧೀಶರು ಸಹ ಜನರು ಹೀಗೆ ಆಗಿದೆ ಅಂತ ಹೇಳೋ ಕಾರಣಕ್ಕಾಗಿ ತೀರ್ಪು ಕೊಡೋಕೆ ಸಾಧ್ಯ ಆಗೋದಿಲ್ಲ. ಅವರಿಗೇನಿದೆ, ಕಾನೂನಿನನ್ವಯ ಏನಿದೆ, ನೀತಿ ನಿಯಮಗಳೇನಿದೆ, ಹಿಂದಿನ ಆದೇಶಗಳೇನಿದೆ, ಅದರ ಆಧಾರದಲ್ಲಿ ಅವರು ತೀರ್ಪು ಕೊಡಲೇಬೇಕಾಗುತ್ತೆ.
ನಿಯಮ ನೋಡ್ಬೇಕು.
ತೀರ್ಪು ಕೊಡೋದನ್ನು ನಾವು ತಪ್ಪು ಅಂತ ಪ್ರಶ್ನೆ ಮಾಡೋಕ್ಕೂ ಆಗೋದಿಲ್ಲ. ಡಿ ಜೆ ಬಳಕೆಗೆ ನಿರ್ಬಂಧ ಇದೆ, ಅದನ್ನು ಪಾಲನೆ ಮಾಡ್ತಿಲ್ಲ ಅಂತ ಹೇಳಿ ಕೋರ್ಟ್ ಆದೇಶ ಕೊಟ್ಟರೆ ನಾವು ಪ್ರಶ್ನೆ ಮಾಡೋಕ್ಕೂ ಆಗೋಲ್ಲ, ಯಾಕೆ ಕೊಟ್ಟಿದ್ದೀರ ಅಂತ ಕೇಳೋಕ್ಕೂ ಆಗಲ್ಲ.
ಅಲ್ಲಿ ವಾದ ಮಾಡುವನು ಬೇಕು ಅಂತ ವಾದ ಮಾಡುವನು ಒಂದು ಕಾರಣ ಇದ್ರೆ, ಅದು ಬೇಡ ಅಂತ ವಾದ ಮಾಡುವನು ಕೂಡ ಅದಕ್ಕೆ ಸಮರ್ಥವಾದ ಕಾರಣ ಕೊಟ್ಟಿರ್ತಾನೆ.
ಹ್ಮ್ ಅಲ್ಲ, ಬೇಕು ಅಂತ ಹೇಳಿ ವಾದ ಮಾಡೋಕೆ ನಿಮಗೆ ಪಾಯಿಂಟ್ಸೇ ಇಲ್ಲ ಅಂತ ಕಾನೂನು ಭಾಗದಲ್ಲಿ ಅಂಶನೇ ಇಲ್ಲ.
ಅದೇ
ಕಾನೂನನ್ನು ಅವರ ಮಾತಿಗೆ ಕಾನೂನು ಸಮರ್ಥನೆ ಮಾಡೋಕ್ಕಾಗೋದಿಲ್ಲ. ನಾವೀಗ ಜನರ ಪರವಾಗಿ ಮಾತಾಡೋ ಸಂದರ್ಭದಲ್ಲಿ ಅವರ ಸಂಭ್ರಮಕ್ಕೆ ಚ್ಯುತಿ ಆಗಬಾರ್ದು, ಅವರು ಸಂಘಟನಾತ್ಮಕವಾಗಿ ಅದನ್ನು ಬಳಸ್ಕೊಳ್ತಿದ್ದಾರೆ ಅಥವಾ ಒಂದು ಧಾರ್ಮಿಕ ಭಾವನೆಯೊಂದಿಗೆ ಇದನ್ನು ಆಚರಣೆ ಮಾಡ್ತಿದ್ದಾರೆ, ಅದಕ್ಕೆ ಆಗದೆ ನಾವು ಮಾತಾಡ್ಬೋದು. ಕೋರ್ಟ್ ಕೋರ್ಟ್ ಕಾನೂನಲ್ಲಿ ಏನಿದೆ ಅಷ್ಟೇ ಅಂಶವನ್ನು ಪರಿಗಣನೆ ಮಾಡುವಂಥದ್ದು.
ಅಲ್ಲಿ ಮಾನ್ಯ ಆಗೋದಿಲ್ಲ,
ಭಾವನೆಯ ಆಧಾರದಲ್ಲಿ ತೀರ್ಪು ಕೊಡೋಕ್ಕೆ ಸಾಧ್ಯನೇ ಆಗೋದಿಲ್ಲ, ಕ್ರಮ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ. ಆದೇಶ ಕೊಡೋಕ್ಕೂ ಕಾನೂನಲ್ಲಿ ಕಾನೂನು ನೀತಿ ನಿಯಮ ಅದರ ಆಧಾರದಲ್ಲೇ ನೀತಿ ತೀರ್ಪು ಬರುವಂಥದ್ದು. ಅದ್ರ ಹೊರತುಪಡಿಸಿದಂತೆ ಜನರ ಅಭಿಪ್ರಾಯದ ಆಧಾರದಲ್ಲಿ ತೀರ್ಪು ಕೊಡೋಕ್ಕೆ ಸಾಧ್ಯವಿಲ್ಲ. ಜನರ ಅಭಿಪ್ರಾಯದ ಪ್ರಕಾರ ಸರ್ಕಾರ ಆದೇಶವನ್ನು ಮಾಡಿದಾಗ, ಕಾನೂನಿಗೆ ತಿದ್ದುಪಡಿ ಮಾಡಿದಾಗ ಅದನ್ನು ನ್ಯಾಯಾಲಯ ಒಪ್ಪುತ್ತೆ, ಅದನ್ನು ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಇಂಪ್ಲಿಮೆಂಟ್ ಮಾಡಿ.
ಆಗಿದ್ದು ಇದೆ. ಜಲ್ಲಿಕಟ್ಟು, ತಮಿಳುನಾಡಲ್ಲಿ ಜಲ್ಲಿಕಟ್ಟನ್ನು ಕೋರ್ಟ್ ನಿರ್ಬಂಧಿಸಿತು, ಕೋರ್ಟ್ನ ತೀರ್ಪನ್ನು ವಿರುದ್ಧವಾಗಿ ಜಲ್ಲಿಕಟ್ಟು ನಡೀತು.
ಹೌದು
ಕಂಬಳದ ವಿಜ ವಿರುದ್ಧವಾದ ತೀರ್ಪು ಬಂತು, ಕಂಬಳ ಕೋರ್ಟ್ನ ತೀರ್ಪಿನ ವಿರುದ್ಧವಾಗಿ ಜನ ಕಂಬಳವನ್ನು ನಡೆಸುವಂಥ ವ್ಯವಸ್ಥೆ ಬಂತು. ಜಲ್ಲಿಕಟ್ಟು ಮತ್ತು ಕಂಬಳ ಎರಡೂ ಸಹ ಕೋರ್ಟಿನ ತೀರ್ಪಿಗೆ ವಿರುದ್ಧವಾಗಿ ಜನ ಅದನ್ನು ಮಾಡಿದರು. ಅದನ್ನು ಏನು ಕೋರ್ಟಿನ ಅವ್ರ ಮೇಲೆ ಕ್ರಮ ತಗೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಜನಾಭಿಪ್ರಾಯದ ವಿರುದ್ಧವಾಗಿ ಜನ ರೊಚ್ಚಿಗೇಳುವಂಥ ಪರಿಸ್ಥಿತಿ ಬಂದರೆ ಯಾವ ನೀತಿ ನಿಯಮನೂ ನೀವು ಹೇಳಿದರೂ ಒಪ್ಪಕ್ಕೆ ಸಾಧ್ಯ ಆಗೋಲ್ಲ. ಅಂಥ ಪರಿಸ್ಥಿತಿ ಬರುವ ಮೊದಲೇ ಏನು ಕಾನೂನಿಗೆ ಏನು ಅಗತ್ಯವಾದಂಥ ತಿದ್ದುಪಡಿಯನ್ನು ಮಾಡಬೇಕು. ಸಾರಾಸಗಟವಾಗಿ ಧ್ವನಿವರ್ಧಕವನ್ನು ಸಂಪೂರ್ಣ ಬಳಸಿ, ಡಿ ಜೆ ಬಳಸಿ ಅಂತ ಹೇಳೋ ಕಾರಣ ಬದಲು ಸಾರ್ವಜನಿಕವಾದಂಥ ಈ ಒಂದು ಆಚರಣೆ ಇರುವ ಸಂದರ್ಭದಲ್ಲಿ ಒಂದು ಇತಿಮಿತಿಯ ಒಳಗೆ ಅದನ್ನು ಬಳಸುವುದಕ್ಕೆ ಅವಕಾಶವನ್ನು ಕೊಡಬೇಕಾಗುತ್ತೆ.
ಹೌದು.
ಆ ನಿಟ್ಟು
ಈ ಡಿ ಜೆ ವಿಚಾರಕ್ಕೆ ಬಂದ್ರೆ ಒಂದು ಐದಾರು ವರ್ಷದ ಹಿಂದಿನ ಇದ್ದಂತಹ ಧ್ವನಿವರ್ಧಕ ಬಳಕೆಗೂ ಇತ್ತೀಚಿನ ಒಂದು ಎರಡು ಮೂರು ವರ್ಷಗಳಿಂದ ಸಾಕಷ್ಟು ಮಾರ್ಪಾಡುಗಳಾಗಿದ್ದಾವೆ. ತಂತ್ರಜ್ಞಾನದಲ್ಲಿ, ಸೌಂಡ್ಸ್ ಅಲ್ಲಿ ಇರ್ಬೋದು, ಲೈಟಿಂಗ್ಸ್ ವ್ಯವಸ್ಥೆಯಲ್ಲಿ ಒಂದು ರೀತಿಯಲ್ಲಿ ಇಡೀ ಮಡಿಕೇರಿಯನ್ನು ನಡುಗಿಸುವಂತ ರೀತಿಯಲ್ಲಿ ಧ್ವನಿವರ್ಧಕನ ಬಳಸೋದನ್ನು ನೋಡಿದ್ವಿ. ಅದು ವ್ಯತಿರಿಕ್ತ ಪರಿಣಾಮ ಬೀರೇ ಬೀರುತ್ತೆ. ಆ ಬಗ್ಗೆಯೂ ಕೂಡ ಈ ಆಯೋಜಕರು ಕೇವಲ ಒಂದೇ ಆಯಾಮದಲ್ಲಿ ಯೋಚನೆ ಮಾಡೋದ್ರ ಬದಲು ಆ ನಿಟ್ಟಿನಲ್ಲೂ ಕೂಡ ಜನರಿಗೆ ಸಮಸ್ಯೆ ಆಗುತ್ತೆ, ಜೊತೆಗೆ ಆರೋಗ್ಯಕ್ಕೆ ಸಮಸ್ಯೆ, ಪ್ರಾಣಿ ಪಕ್ಷಿಗಳು, ಜನಸಾಮಾನ್ಯ ಎಲ್ರಿಗೂ ಸಮಸ್ಯೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡಿದ್ರೆ, ಬಟ್ ಎರಡು ಕಡೆ ಸೇರ್ಕೊಂಡು ಹೊಂದಾಣಿಕೆಯಿಂದ ಹೋದ್ರೆ ಒಂದು ಪರಿಹಾರ ಸಿಗುತ್ತೆ ಅಂತ ಅನ್ಸುತ್ತೆ.
ಹೌದು, ಸೌಂಡ್ಸ್ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣದಲ್ಲಿ ಬಳಸೋದು ಒಳ್ಳೆಯದು. ಈಗ ನೀವು ಹೇಳಿದಾಗೆ ಕೆಲವು ಮಂಟಪದ ಹತ್ರ ಹೋಗೋಕ್ಕೆ ಆಗೋದಿಲ್ಲ, ಇಡೀ ದೇಹ ನಡುಗುವ ರೀತಿಯಲ್ಲಿ ಸೌಂಡ್ಸ್ ಇರ್ತದೆ.
ಹೌದು
ಅದು ಯಾಕೆ ಅಷ್ಟು ಬೇಕಾಗಿಲ್ಲ. ಒಂದು ಮಂಟಪದ ಸುತ್ತ ಎಷ್ಟು ಜನ ಸೇರಿರ್ತಾರೆ? ಒಂದು ಐದು ಸಾವಿರ ಜನ ಸೇರಿ ಸೇರಿರ್ತಾರೆ. ಆ ಸುತ್ತದಲ್ಲಿ ಒಂದು ಒಂದು ನೂರು ಅಡಿನೋ ಇನ್ನೂರು ಅಡಿ ಅಷ್ಟು ಜನರಿಗೆ ಕೇಳುವಷ್ಟು ಸೌಂಡ್ಸ್ ಇದ್ದರೆ ಸಾಕು, ಅವರು ಸಂಭ್ರಮಿಸ್ಬೋದು, ಅದೇ ಹಾಡಿಗೆ ಸಂಭ್ರಮಿಸ್ಬೋದು. ಕೆಲವು ಮಂಟಪಗಳು ಸಾಂಪ್ರದಾಯಿಕ ವಾಲಗವನ್ನು ಬಳಸಿದೂ ಇದೆ.
ಹೌದು,
ನಮಗೆ ಡಿ ಜೆ ಬೇಡ, ನಾವೇ ಸಮಿತಿಯವರೇ ತೀರ್ಮಾನ ತೆಗೆದುಕೊಂಡು ನಮಗೆ ಈ ಈ ಮಂಟ್ ಗೌರಿ ಗಣೇಶ ಸಂದರ್ಭದಲ್ಲೂ ಅಷ್ಟೇ ಸೌಂಡ್ಸ್ ಬದಲು ಸಾಂಪ್ರದಾಯಿಕ ವಾಲಗಗಳನ್ನು ಬಳಸಿ ಬ್ಯಾಂಡ್ ಸೆಟ್ಟನ್ನು ಬ ಬಳಸಿದವರು ಸಹ ಇದ್ದಾರೆ.
ಭಜನೆ ತಂಡಗಳನ್ನ ಬಳಸ್ಕೊಂಡು
ಅದನ್ನು ಸಂಭ್ರಮಿಸ್ತಾರೆ. ಸಂಭ್ರಮಕ್ಕೆ ದಾರಿಗಳಿದೆ. ಅದು ವಿಕೋ ಯಂಗ್ಸ್ಟರ್ಸ್ಗಳು ಅದನ್ನು ಬಳಸ್ತಾ ಬಯಸ್ತಾರೆ ಅಂತ ಹೇಳಿ, ಅಬ್ಬರದ ಮ್ಯೂಸಿಕ್ ಬಯಸ್ತಾರೆ ಬಳಸ್ತಾರೆ ಅಂತ ಹೇಳಿದ್ರೆ, ಮತ್ತೆ ಡ್ರಿಂಕ್ಸ್ ಮಾಡಿ ಮಾಡುವವರಿಗೆ ಅವ್ರಿಗೆ ಏನು ಲೋಕದ ಏನು ಪರಿಜ್ಞಾನ ಇರೋದಿಲ್ಲ, ಅವರಿಗೂ ಬೇಕು ಅಂತ ಹೇಳಿದ್ರೆ ನಾವು ಸಮರ್ಥನೆ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ. ನೀವು ಹೇಳಿದ ಹಾಗೇನೆ ಕಾನೂನು ನೀತಿ ನಿಯಮ ಒಂದು ಭಾಗ, ಸ್ವಯಂ ಪ್ರೇರಿತವಾಗಿ ನಿಯಂತ್ರಣ ತರೋದಕ್ಕೆ ಜನರೇ ಯೋಚನೆ ಮಾಡುವಂತ ಸಾಧ್ಯತೆ ಇದೆ. ಯಾವುದಕ್ಕೆ ಇದು ಮಂಟಪ ಸಮಿತಿಯವರೇ ಗೌರಿ ಗಣೇಶ ಸಂದರ್ಭದಲ್ಲಿ ಉತ್ಸವ ಮೂರ್ತಿ ನಡೆಸುವ ಪ್ರಮುಖರು ಯಾರಿರ್ತಾರೆ ಅವರು ಏನೆಲ್ಲ ಮಾಡಬಹುದು, ಎಷ್ಟು ಸೌಂಡ್ ಅನ್ನ ಎಷ್ಟು ಮಿತಿ ಇತಿಮಿತಿ ಒಳಗೆ ಬಳಸಬಹುದು ಅಂತ ಹೇಳೋದನ್ನ ಅವರು ಯೋಚನೆ ಮಾಡಬಹುದು. ದಸರಾಕ್ಕೆ ಸಂದರ್ಭದಲ್ಲೂ ಸಹ ಅವರು ಅಷ್ಟೇ, ದಸರಾ ಸಂದರ್ಭದಲ್ಲೂ ಸಹ ಅಷ್ಟೇ, ಎಷ್ಟು ಇತಿಮಿತಿ ಒಳಗೆ ಸೌಂಡ್ಸ್ ಅನ್ನ ಬಳಸಬಹುದು. ಎಲ್ಲವೂ ಇತಿಮಿತಿ ಒಳಗೆ ಇದ್ದಾಗ ಈ ಸಮಸ್ಯೆಗಳು ಸಹ ಬರೋದಿಲ್ಲ. ಈ ಇದು ಈಗ ಕೋರ್ಟಿಗೆ ಹೋಗೋದೆಲ್ಲ ಏನಾಗಿರುತ್ತೆ, ಯಾವುದೋ ಒಂದು ಸಾವು ನೋವಾಗಿರುತ್ತೆ, ಯಾವುದೋ ಒಂದು ಗರ್ಭಿಣಿ ಇರ್ತಾರೆ, ಅವರು ಡಿಸ್ಟರ್ಬ್ ಆಗಿರುತ್ತೆ, ಆಸ್ಪತ್ರೆ ಆಸ್ಪತ್ರೆ ಚಿಕಿತ್ಸೆ ಪಡೆದಿರೋರಿಗೆ ತೊಂದರೆ ಆಗಿರುತ್ತೆ, ಅವರಿಗೆ ಅದು ನೋವು ಅನಿಸಿರುತ್ತೆ, ನಮಗೆ ತೊಂದರೆ ಆಗ್ತಿದೆ ಅಂತ ಅನಿಸ್ತದೆ, ಆ ಫೀಲಿಂಗ್ಸ್ ಆಗಿ ಕೋರ್ಟ್ ಗಂಟೆ ಹೋಗಿರುತ್ತೆ, ಬೇರೆ ಏನು ಉದ್ದೇಶ ಇರೋದಿಲ್ಲ ಇದರಲ್ಲಿ.
ವ್ಯತಿರಿಕ್ತ ಪರಿಣಾಮ ಬೀರಿದಾಗ ಮಾತ್ರ.
ಈಗ ಬಾಂಗದ ವಿಚಾರಕ್ಕೆ ಸಂದರ್ಭ ಅಷ್ಟೇ, ಕೋರ್ಟಲ್ಲಿ ಇರುವುದನ್ನು ಪಾಲನೆ ಮಾಡುವ ಪ್ರಶ್ನೆಗಳು ಬರೋದು ಯಾವಾಗ, ಈ ಮತೀಯ ಭಾವನೆಗಳು ಹೆಚ್ಚಾದ ಸಂದರ್ಭದಲ್ಲಿ ಅದನ್ನ ಪ್ರಶ್ನೆ ಮಾಡ್ತಾರೆ. ಇಲ್ಲದಿದ್ರೆ ಸಹಜವಾದ ಪ್ರಕ್ರಿಯೆ ಅಂತ ಹೋಗೋದಿದೆ. ಬಾಂಗ್ ಸೌಂಡ್ಗೂ ಕೇಳ್ತಾರೆ, ದೇವಸ್ಥಾನದಲ್ಲಿ ಬರುವಂತ ದೇವ ಭಕ್ತಿಗೀತೆ ಹಾಡನ್ನು ಕೇಳುವವರು ಇರ್ತಾರೆ, ಅದ್ರಲ್ಲಿ ಏನು ಯಾರಿಗೇನು ಅನ್ಸೋದಿಲ್ಲ. ಮತೀಯ ಭಾವನೆ ಹೆಚ್ಚಾದಾಗ ಇರಿಟೇಟ್ ಸ್ಟಾರ್ಟ್ ಆಗ್ತದೆ, ಇರಿಟೇಟ್ ಸ್ಟಾರ್ಟ್ ಆಗ್ತದೆ.
ನಾವು ಈ ವಿಚಾರವಾಗಿ ಹೇಳಕ್ ಹೋದ್ರೆ ಆಯೋಜಕರು, ಸಂಘಟಕರು ಯಾರ ಕೇಳಿದ್ರೆ ನಾವು ನೀವು ಈ ರೀತಿ ಮಾಡ್ಬೋದಲ್ಲ ಅಂತ ಹೇಳಕ್ ಹೋದ್ರೆ ಅವ್ರು ಕೇಳೋ ಮತ್ತೆ ನೆಕ್ಸ್ಟ್ ನೀವು ಕೇಳೋ ಪ್ರಶ್ನೆ ಅದೇ, ನೀವು ಬಾಂಗ್ ವಿಚಾರದಲ್ಲಿ ನೀವು ಕೇಳ್ತೀರಾ, ಮಸೀದಿಯಲ್ಲಿ ಆಸನ್ ಕೊಡ್ತಾರೆ, ಬಾಂಗ್ ಕೊಡ್ತಾರೆ, ಹಾ ನೀವು ಹೋಗಿ ಮಾತಾಡ್ತೀರಾ ಅವ್ರ ಜೊತೆಗೆ ಅಂತ, ಅದು ಕೂಡ ಒಂದು ರೀತಿಯಲ್ಲಿ ಸಮಸ್ಯೆ ಆಗುತ್ತೆ.
ನಿಮಗೆ ಮಾತಾಡಕ ಮಾತಾಡಕ್ಕಾಗುತ್ತಾ? ಈಗ ನೋಡಿ, ಮೊನ್ನೆ ಮೊನ್ನೆ ಸಹ ಗಣಪತಿ ಉತ್ಸವದ ಇಲ್ಲಿ ಪೂರ್ವಭಾವಿ ಸಭೆ ನಡೆದ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಈ ಡಿ ಜೆ ಸಂದರ್ಭ, ಇದು ಡಿ ಜೆ ವಿಚಾರ, ಪಟಾಕಿ ವಿಚಾರ, ಇದೆಲ್ಲ ಪಟಾಕಿ ಸಿಡಿಸೋದು ಅದರ ಬಗ್ಗೆ ಎಲ್ಲ ಮಾತಾಡ್ತಿದ್ದ ಸಂದರ್ಭದಲ್ಲಿ ಒಬ್ರು ಒಬ್ಬ ಸಮಿತಿಯ ಒಬ್ಬ ಕಾರ್ಯಕರ್ತ ಎದ್ದು ನಿಂತು, ಸರ್ ನೀವು ಇಷ್ಟೆಲ್ಲ ಮಾಡ್ತೀರಿ, ನೀವು ಪೊಲೀಸ್ ಕ್ರೀಡಾಕೂಟ ಆದಾಗ ಸಿಡಿಮದ್ದು ಪ್ರದರ್ಶನ ಮಾಡಿದ್ರಲ್ಲ, ಯಾಕೆ ಮಾಡಿದ್ರಿ ಅಂತ. ಅಂದ್ರೆ ಅವ್ರಿಗೆ ಏನು ಉತ್ತರ ಕೊಡೋಕೆ ಸಾಧ್ಯ ಆಗಲಿಲ್ಲ. ಸಹಜವಾದ ಪ್ರಶ್ನೆ ಎಲ್ಲರಿಗೂ ಬರ್ತದೆ, ತಿರುಗಿ ಪ್ರಶ್ನೆಗಳು ಬಂದಾಗ ಎಲ್ಲರಿಗೂ ತಿರುಗಿ ಬರುತ್ತೆ.
ಹೌದು,
ಈಗ ನೋಡಿ, ಪಟಾಕಿ ಸಿಡಿಸುವಂಥದ್ದು, ಮಸೀದಿ ಮುಂದೆ ಪಟಾಕಿ ಸಿಡಿಸಬಾರ್ದು, ಅವ್ರಿಗೆ ಇರಿಟೇಷನ್. ಮಡಿಕೆ ಮಸೀದಿ ಮುಂದೆ ಪಟಾಕಿ ಸಿಡಿಸು ಅವ್ರಿಗೆ ಇರಿಟೇಷನ್. ಪಟಾಕಿ ಸಿಡಿಸುವವರಿಗೂ ಬೇರೆ ಎಲ್ಲೂ ಪಟಾಕಿ ಸಿಡಿಸೋದು, ಮಸೀದಿ ಬಂದಾಗೆ ಕೆಣಕೋದು. ನಾನು ಹೇಳುದು ಇದು ಒಳ್ಳೇದಲ್ಲ. ಈಗ ಭಾವನೆಗಳನ್ನ ಕೆರಳಿಸುವಂಥದ್ದು ಎರಡೂ ಸಹ ಅಷ್ಟೇ.
ಪ್ರವೋಕ್ ಮಾಡೋ ರೀತಿಯಲ್ಲಿ
ಒಂದು ಸಹಿಸಿಕೊಳ್ಳುವ ಸಹಿಷ್ಣುತೆ ಬೇಕಾಗುತ್ತೆ, ಸಹಿಸಿಕೊಳ್ಳುವಂಥದ್ದು ಬೇಕಾಗುತ್ತೆ. ನನ್ನ ನಂಬಿಕೆ ಬೇರೆ ಇರ್ಬೋದು, ಹಾಗಾಗಿ ನಾನು ಹೇಗಿರ್ಬೇಕು ಹಾಗೇನೆ ಎಲ್ಲವೂ ಬಯಸ್ಬೇಕು ಅಂತ ಇರಲ್ಲ. ಸಮಾಜದಲ್ಲಿ ಎಲ್ಲರೂ ಇದ್ದಾರೆ ಅಂತ ಹೇಳೋ ಭಾವನೆ ಇರಬೇಕು, ಪ್ಲಸ್ ಪರಸ್ಪರ ಸ್ವೀಕಾರ ಮಾಡುವಂತ ಇರ್ಬೇಕು. ಈಗ ನೋಡಿ, ಕೆಲವು ಸಲ ಏನೋ ಒಂದು ಮೆರವಣಿಗೆ ಆದಾಗ ಯಾವುದೋ ಒಂದು ಕಮ್ಯುನಿಟಿ ಅವರು ನೀರು ಕೊಡೋದು ಅದೊಂದು ದೊಡ್ಡ ವಿಚಾರ ತರ. ಸೌಹಾರ್ದತೆ ಅಂತ ಹೇಳೋದು ಒಂದು ನೀರು ಕೊಟ್ಟಾಗ, ಒಂದು ಜ್ಯೂಸ್ ಕೊಟ್ಟದ್ದು, ಒಂದು ಏನು ಯಾಕಂದ್ರೆ ಹಣ್ಣು ಹಂಪಲು ಕೊಟ್ರೆ ಆ ತರ ವಿಶೇಷ ಪೊಲೀಸ್ ಜಿಲ್ಲಾಡಳಿತ ತೀರ್ಮಾನ ತೆಗೆದುಕೊಳ್ಬಹುದು.
ಮಜ್ಜಿಗೆ ಕೊಟ್ಟಾಗ.
ಜಿಲ್ಲಾಡಳಿತ ವಿವೇಚನೆಗೆ ಬಿಟ್ಟರೆ ಆ ಊರಲ್ಲಿ ನಡೆಯುವಂತಹ ಹಬ್ಬ ಹರಿದಿನಗಳಿರ್ಬೋದು. ಈಗ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಷ್ಟೇ, ಹತ್ತು ಕೆಲವು ಸಲ ಯುವ ದಸರಾ ಮಧ್ಯರಾತ್ರಿವರೆಗೆ ನಡೀತದೆ. ಆಗ ನೀವು ಹೋಗಿ ಡಿ ಜೆ ಬಳಸಬಾರ್ದು, ಧ್ವನಿವರ್ಧಕ ಬಳಸಬಾರ್ದು, ಹತ್ತು ಗಂಟೆಗೆ ಆಫ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಹೇಗೆ ಕಾರ್ಯಕ್ರಮ ಮಾಡಕ್ಕೆ ಸಾಧ್ಯ ಆಗುತ್ತೆ? ದಸರಾ ಕಾರ್ಯಕ್ರಮ ಹತ್ತು ಗಂಟೆ ಹೇಗೆ ಕ್ಲೋಸ್ ಮಾಡಕ್ಕೆ ಸಾಧ್ಯ ಆಗುತ್ತೆ? ಹನ್ನೊಂದು ಗಂಟೆ ಆಗುವವರೆಗೆ ಇರ್ತದೆ. ವಿಜಯದಶಮಿ ದಿನ ಬೆಳಿಗ್ಗೆವರೆಗೂ ಕಾರ್ಯಕ್ರಮ ನಡೀತದೆ. ನೀವು ಅಲ್ಲಿ ನಿಯಮವನ್ನ ಪಾಲನೆ ಮಾಡಕ್ಕೆ ಹೋದ್ರೆ ಹೇಗೆ ಮಾಡಕ್ಕೆ ಕಾರ್ಯಕ್ರಮ ಕಾರ್ಯಕ್ರಮ ಗಣ್ಯರ ಮುಂದೆ, ಅಧಿಕಾರಿಗಳ ಮುಂದೆನೇ ಆ ಕಾರ್ಯಕ್ರಮ ನಡೀತಾ ಇರ್ತದೆ.
ಹೌದು,
ನಾಳೆ ಸಹಜವಾಗಿ ಪ್ರಶ್ನೆ ಮಾಡುವವರು ಆದ್ರೂ ಕೇಳ್ತಾರಲ್ವಾ, ಈಗ ಹನ್ನೆರಡು ಗಂಟೆವರೆಗೆ ಎರಡು ಗಂಟೆವರೆಗೆ ನೀವು ಈ ಕಾರ್ಯಕ್ರಮದಲ್ಲಿ ನೀವೇ ಪಾರ್ಟಿಸಿಪೇಟ್ ಮಾಡಿದ್ರಿ. ಕೆಲವು ಅಧಿಕಾರಿಗಳು ಮುಜುಗರಕ್ಕಾಗಿ ಹತ್ತು ಗಂಟೆ ನಂತರ ಹೋಗ್ಬಿಡ್ತಾರೆ, ನಮಗೆ ಯಾಕೆ ನಾಳೆ ಪ್ರಶ್ನೆ ಮಾಡ್ತಾರೆ ಅಂತ. ಆ ಇರುಸುಮುರುಸು ಯಾರಿಗೂ ಮಾಡಬಾರ್ದು. ಇರುಸುಮುರುಸು ಯಾರಿಗೂ ಆಗದ ರೀತಿಯಲ್ಲಿ ಜಿಲ್ಲಾಡಳಿತಕ್ಕೆ ಒಂದು ಅವಕಾಶ ಕೊಡುವಂಥದ್ದು ಅನ್ನ ಸರ್ಕಾರವು ಈ ಸಂದರ್ಭ ಈಗ ಒಂದು ದಿವಿಗಾದಾಗ ಬೇರೆ, ಇದು ಹಲವು ವರ್ಷಗಳಿಂದ ಇದರ ಚರ್ಚೆ ನಡೀತಿರುವ ಕಾರಣಕ್ಕಾಗಿ ಅದೇ ದಸರಾ ಸಮಿತಿಯಲ್ಲೂ ಆ ಆಚರಣೆ ಸಂದರ್ಭದಲ್ಲಿ ಈ ಪೊಲೀಸರಿಗೆ ಒಂದು ಇರಿಟೇಟ್ ಅಥವಾ ಸಮಿತಿಯವರಿಗೆ ಒಂದು ಇರಿಟೇಟ್, ಆ ಜನ ಇದನ್ನು ಕೇಳೋದಿಲ್ಲ.
ಹೌದು,
ಅದನ್ನ ಮಾಡ್ತಾ ಹೋಗಿ ನೋಡಿ, ಹಿಂದೆ ಜನ ಮನಸ್ಸು ಮಾಡಿದ್ರೆ ಯಾವುದು ಹಿಂದೆ ಮಡಿಕೇರಿ ಐದಾರು ಟ್ರ್ಯಾಕ್ಟರ್ಗಳನ್ನು ಬಳಸುವಂಥದ್ದು, ದೊಡ್ಡ ದೊಡ್ಡ ಕ್ರೈನ್ಗಳನ್ನು ಬಳಸುವುದು ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಮಾತ್ರ ಕರ್ತವ್ಯ ಅಲ್ಲ.
ಹೌದೌದು.
ಗೌರಿ ಗಣೇಶ ಸಂದರ್ಭದಲ್ಲಿ ಎಲ್ಲ ಸಮಿತಿಯವರನ್ನ ಕರೆದು ಅಥವಾ ಎಲ್ಲರೂ ಪ್ರಮುಖರನ್ನ, ಇದು ನಾವು ಕಾನೂನನ್ನ ಪಾಲನೆ ಮಾಡ್ತೀವಿ, ರೆಕಾರ್ಡಿಕಲಿ ಮಾಡೋದಕ್ಕೆ ಅಷ್ಟೇ ಮಾಡಿದ್ರೆ ಯಾವ ಪ್ರಯೋಜನ ಆಗೋದಿಲ್ಲ. ಪೊಲೀಸರು ಮಾಡುವ ಯಾವ ಪ್ರಕ್ರಿಯೆಯೂ ಪ್ರಯೋಜನ ಆಗೋದಿಲ್ಲ, ಜಿಲ್ಲಾಡಳಿತ ಮಾಡುವ ಪ್ರಯೋಜನವೂ ಆಗೋದಿಲ್ಲ. ಹೀಗೆ ಮಾಡಬೇಡಿ, ನಾವು ಪೇಪರ್ ಕಟಿಂಗ್ ಇಟ್ಟುಕೊಂಡು ವಿಡಿಯೋ ದಾಖಲೆ ಇಟ್ಟುಕೊಂಡು ನಾವು ಮಾಡಿದೀವಿ ಅಷ್ಟರಿಂದ ಯಾವ ಪ್ರಯೋಜನ ಆಗಲ್ಲ. ಅದು ಪ್ರಾಕ್ಟಿಕಲ್ ಆಗ್ಬೇಕಾಗುತ್ತೆ. ಹೋಗಿ ರಾತ್ರಿ ಒಂದು ತಡದಾಗೆ ಮಾಡೋದು, ಮತ್ತೆ ಅದು ಮುಂದುವರಿಯೋದು, ಅದರಿಂದ ಎಲ್ಲ ಅಭಾಸಗಳಾಗುತ್ತೆ. ಅದು ಕಾನೂನನ್ನು ಅಣಕಿಸಿದ ರೀತಿ ಆಗುತ್ತೆ. ಅದರ ಬದಲು ಜಿಲ್ಲಾಡಳಿತರು ಅಥವಾ ಜನಪ್ರತಿನಿಧಿಗಳು ಎಲ್ಲ ಸೇರಿ ಒಂದು ತೀರ್ಮಾನ ತೆಗೆದುಕೊಂಡು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳೋದನ್ನ ಒಂದು ಮಾಡುವುದು ಒಳ್ಳೇದು. ಇರಿಟೇಷನ್ ಯಾರಿಗೂ ಆಗಬಾರ್ದು.
ಈ ಗೌರಿ ಗಣೇಶ ಮತ್ತು ದಸರಾ ವಿಚಾರದಲ್ಲಿ ಈಗ ಈ ಬಾರಿ ಜಿಲ್ಲಾ ಪೊಲೀಸ್ ಇಲಾಖೆ ಒಂದು ಒಂದು ಹೆಜ್ಜೆ ಮುಂದೆನೇ ಇಟ್ಟಿದೆ ಅಂತ ಹೇಳ್ಬೋದು. ಬೇರೆ ಬೇರೆ ಆಯಾಮದಲ್ಲಿ ಜನರಿಗೆ ಅರಿವು ಮೂಡಿಸುವಂತಹ ಕಾರ್ಯವನ್ನು ಮಾಡ್ತಾ ಇದೆ. ಒಂದ್ ಕಡೆ ಆರ್ಡರ್ ಕಾಪಿ ಕೊಡೋದು ಒಂದು, ಮತ್ತೊಂದು ಸಭೆ ಕರೆಸಿ ಅವರಿಗೆ ಮಾಹಿತಿ ಕೊಡೋದು, ಅದರ ಜೊತೆಗೆ ಸಮಾಜದ ಬೇರೆ ಬೇರೆ ವರ್ಗದಲ್ಲಿರುವಂತಹ ಗಣ್ಯರನ್ನ, ಪ್ರಮುಖರನ್ನ ಮಾತಾಡಿಸಿ ಆ ವಿಡಿಯೋ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಅರಿವು ಮೂಡಿಸುವಂತಹ ಕಾರ್ಯವನ್ನ S P Ramarajan and team ಅವರು ಮಾಡ್ತಾ ಇದ್ದಾರೆ. ಬಹುಶಃ ಇದೇನಾದ್ರೂ ಒಂಚೂರು ಫಲಪ್ರದ ಆಗ್ಬೋದಾ?
ಆಗುತ್ತೆ, ಸಹಜವಾಗಿ ಆಗುತ್ತೆ. ನಾನು ಹೇಳಿದ ಇದು ಈಗ ಈ ಸಾಂಪ್ರದಾಯಿಕ ಈ ಚರ್ಚೆಗಳು ಆಗ್ತಿರೋ ಕಾರಣಕ್ಕಾಗಿ ಇಂಪ್ಲಿಮೆಂಟ್ ಆಗಿರುವುದು. ಈಗ ವಾಲಗವನ್ನು ಬಳಸಿ ಕಳೆದ ಸಲನೇ ಇದೇ ಪೊಲೀಸ್ ವರಿಷ್ಠಾಧಿಕಾರಿ ಕಳೆದ ಸಲನೇ ಹೇಳಿದ್ರು, ಈ ಮ್ಯೂಸಿಕ್ಗಳ ಬದಲು ಸಾಂಪ್ರದಾಯಿಕ ವಾದ್ಯಗಳನ್ನು ಬಳಸಿ ಜನ ಎಂಜಾಯ್ ಮಾಡಲಿ, ನಮ್ಗೇನು ಜನರ ಸಂಭ್ರಮಕ್ಕೆ ನಾವೇನು ಧಕ್ಕೆ ಮಾಡೋದಿಲ್ಲ ಅಂತ ಹೇಳುವ ಭಾವನೆ ಇದೆ. ಅವರಿಗೂ ಜನರನ್ನ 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 ಖುಷಿಯನ್ನ ಕೆಡಿಸ್ಬೇಕು ಅಂತ ಹಾಳು ಮಾಡಬೇಕು ಅಂತ ಹೇಳುವ ಉದ್ದೇಶಗಳು ಅವರಿಗೂ ಏನಿಲ್ಲ.
ಹಾಳು ಮಾಡ್ಬೇಕು ಅಂತ
ಕಾನೂನಿನ ಪಾಲನೆ ತೊಡಕು ಬಂದಾಗ, ನ್ಯಾಯಾಲಯದ ಆದೇಶಗಳು ಬಂದಾಗ, ನ್ಯಾಯಾಲಯದ ಪ್ರಶ್ನೆ ಮಾಡೋ ಸಂದರ್ಭಗಳು ಬಂದಾಗ ಅವರಿಗೂ ತೊಂದರೆ ಆಗುತ್ತೆ. ಸಹಜವಾಗಿ ಅವರು ಆಕ್ಟ್ ಮಾಡಲೇಬೇಕಾಗ್ತದೆ. ಅವರಿಗೂ ಅವರು ಹೇಳುವಂತ ಪ್ರತಿಯೊಂದು ಪ್ರಶ್ನೆಗಳು ಸರಿ ಇದೆ. ಧಾರ್ಮಿಕ ಭಾವನೆಯೊಂದಿಗೆ ನಡಿಬೇಕಾದಂಥ ಗೌರಿ ಗಣೇಶೋತ್ಸವ ಅದು ಹಾದಿ ತಪ್ತಾ ಇದೆ, ಇದರಿಂದ ಏನು ಏನು ಸಂದೇಶವನ್ನು ಕೊಟ್ಟಾಗುತ್ತೆ ಅಂತ ಹೇಳುವಂಥದ್ದು. ಇನ್ನೊಂದು ನೋಡಿ, ದಸರಾ ಸಂದರ್ಭದಲ್ಲಿ ನೀವು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗುತ್ತೆ. ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಪ್ರಾರಂಭಿಕ ದಿನಗಳಿಗೆ ಜನನೇ ಇರೋದಿಲ್ಲ. ಆವಾಗ ಸುದ್ದಿ ಮಾಡೋ ಸಂದರ್ಭದಲ್ಲಿ ಖಾಲಿ ಚೇರ್ ಸುದ್ದಿ ಮಾಡಿ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತೇಳಿ. ನೀವು ಯಾವುದೇ ಆಹ್ವಾನ ಕೊಡೋದು ಬೇಡ. ಯುವ ದಸರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳು, ಯಂಗ್ಸ್ಟರ್ಸ್ಗಳು, ಅದರೊಂದಿಗೆ ವಯಸ್ಸಾದವರು ಸಹ ಯಂಗ್ಸ್ಟರ್ ಆಗಿ ಬರ್ತಾರೆ, ಎಲ್ಲರೂ ಸಂಭ್ರಮಿಸ್ತಾರೆ.
ಬಂದೇ ಬರ್ತಾರೆ.
ಆ ಕಾರ್ಯಕ್ರಮಕ್ಕೆ ಯಾಕೆ ಬರ್ತಾರೆ ಅಂದ್ರೆ ಜನರ ಆಯ್ಕೆಯು ಅವರಿಗೆ ಏನು ಬೇಕು ಅದು ಬಂದಾಗ, ಜನರಿಗೆ ಬೇಡದ ಕಾರ್ಯಕ್ರಮ ಕೊಟ್ಟಾಗ ಅವರು ಬರಲ್ಲ. ಜನರು ಜನರು ಬರ್ ಬರುವ ಕಾರ್ಯಕ್ರಮವನ್ನು ಮಾಡಿದಾಗ ಈ ನೀತಿ ನಿಯಮಗಳಿಗೆ ಅಡ್ಡಿ ಅಡ್ಡಿ ಆಗುವಂಥದ್ದನ್ನು ಸಹ ನಾವು ಯೋಚನೆ ಮಾಡಿದ್ರೆ ಜನರ ಭಾವನೆಯನ್ನು ನಾವು ಗೌರವಿಸಬೇಕಾಗುತ್ತೆ, ಜನರ ಸಂಭ್ರಮವನ್ನು ನಾವು ಚ್ಯುತಿ ಬಾರದಾಗಿ ನೋಡ್ಕೊಳ್ಬೇಕಾಗುತ್ತೆ. ಕಾನೂನು ಕಟ್ಟಳೆಗಳಿಗೂ ಅಣಗಿಸುವ ರೀತಿಯ ಪ್ರಕ್ರಿಯೆಗಳು ಆಗದ ರೀತಿ ಆಗಬೇಕಾಗುತ್ತೆ. ಪೊಲೀಸ್ ಇಲಾಖೆ ಏನು ಕೆಲಸ ಮಾಡ್ತಾ ಇದೆ ಅದನ್ನೇ ಸಾರ್ವಜನಿಕವಾಗಿ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು ಸಹ ಅದನ್ನ ಮಾಡಬೇಕಾಗುತ್ತೆ. ಈಗ ಮಂಟಪ ಸಮಿತಿ ಮಂಟಪಗಳನ್ನ ದಸರಾ ಸಂದರ್ಭದಲ್ಲಿ ಮಂಟಪ ಸಮಿತಿಯವರು ಎಚ್ಚೆತ್ತುಕೊಂಡ್ರೆ ಪ್ರಶ್ನೆ ಬರೋದಿಲ್ಲ. dj ಸೌಂಡ್ ಅನ್ನ dj ಬಳಸುವ ಸೌಂಡ್ ಅನ್ನ ಇತಿಮಿತಿ ಒಳಗೆ ಇಷ್ಟು ಮಿತಿ ಒಳಗೆ ಇದ್ರೆ ಸಾಕು ಅಂತ ಕಡಿಮೆ ಮಾಡುವಂತ ಅವಕಾಶಗಳು ಅವರಿಗೂ ಇದೆ. ಸಹಜವಾಗಿ ಏನು dj ಬಳಸಬಾರ್ದು ಅಂತ ಸೌಂಡ್ ಅನ್ನೇ ಕಮ್ಮಿ ಮಾಡುವಂತ ಅವಕಾಶಗಳು ಇದ್ದೇ ಇದೆ.
ನೂರ ಹತ್ತು ಡೆಸಿಬಲ್ಗಿಂತ ಜಾಸ್ತಿ ಹೋದಾಗ
ಹಾ, ಅದು ಹೋಗದ ಹಾಗೆ ನೋಡ್ಕೊಳ್ಳುವಾಗ ಸೌಂಡ್ಸ್ ಅನ್ನ ಬಳಸುವಂತ, ಕಡಿಮೆ ಸೌಂಡ್ಸ್ ಅನ್ನ ಬಳಸುವಂತ ಇವರು ಎಷ್ಟೋ ವ್ಯಾಪ್ತಿ ಎಲ್ಲೋವರೆಗೆ ಕೇಳುವ ಹಂತಕ್ಕೆ ಆ ಮಟ್ಟದವರೆಗೆ ಬಳಸಬೇಕಲ್ಲ. ಲೇಸರ್ ಲೈಟ್ ನ ಆಕಾಶಕ್ಕೆ ತಲುಪಿಸುವ ರೀತಿಯಲ್ಲಿ ಲೇಸರ್ ಲೈಟ್ ಬೀಳುತ್ತೆ, ಅದ್ರದ್ದು ಏನು ಪ್ರಯೋಜನ?
ಅಕ್ಷರದಲ್ಲಿ ಯಾರು ನೋಡ್ತಾರೆ?
ಆಕಾಶದಲ್ಲಿ ಏನು ಯಾರು ನೋಡ್ತಾರೆ, ಅದು ಏನು ಪ್ರಯೋಜನ ಅದಕ್ಕೆ? ಅಪಾಯಕಾರಿ, ನಮ್ಮ ಜೀವಕ್ಕೆ ನಾವೇ ಸಂಚಕಾರ ತಂದುಕೊಳ್ಬಾರ್ದು. ನಮ್ಮ ಆರೋಗ್ಯನ ಹಾಳ್ಕೊಳ್ಳುವ ಹಾಳು ಹಾಳು ಮಾಡ್ಕೊಳ್ಳುವಂಥದ್ದು, ದೃಷ್ಟಿಯನ್ನು ಕಳ್ಕೊಳ್ಳುವಂಥದ್ದು, ಈ ಪ್ರಕ್ರಿಯೆಗಳಲ್ಲಿ ನಿಜವಾದ ಕಡಿ ಕಡಿವಾಣ ಹಾಕುವುದು. ಪೊಲೀಸ್ ಇಲಾಖೆ ಏನು ಅಭಿಯಾನದ ರೀತಿಯಲ್ಲಿ ಜಾಗೃತಿ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದೆ. ಅದರೊಂದಿಗೆ ಎಲ್ಲರೂ ಕೈ ಜೋಡಿಸುವಂತ ಕೆಲಸಗಳನ್ನ ಆಗ್ಬೇಕಾಗಿದೆ. ಎಟ್ ಎ ಟೈಮ್ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗದಾಗೆ, ಉತ್ಸವಗಳಿಗೂ ಧಕ್ಕೆ ಆಗದಾಗೆ, ಜನರ ಸಂಭ್ರಮಕ್ಕೂ ತೊಂದರೆ ಆಗಿದೆ. ಅದೊಂದು ಇರಿಟೇಷನ್ ಪ್ರಕ್ರಿಯೆ ಆಗೋದು.
ವೀಕ್ಷಕರು, ನಮ್ಮ ಉದ್ದೇಶ ಕೂಡ ಅಷ್ಟೇ, ಒಂದು ಧ್ವನಿವರ್ಧಕ ಬಳಕೆ ಬೇರೆ ಬೇರೆ ಆಯಾಮದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಆಯೋಜಕರದು ಜವಾಬ್ದಾರಿ, ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಮೂರು ಕೂಡ ಒಟ್ಟಾಗಿದ್ದಾಗ ಇದಕ್ಕೊಂದು ಪರಿಹಾರವನ್ನ ಕಂಡುಕೊಳ್ಳಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಬಹುಶಃ ಪೊಲೀಸ್ ಇಲಾಖೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ, ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನ. ಇದು ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗೋದು ಬೇಡ, ಕೇವಲ ಒಂದು ಆಚರಣೆಗೆ ಸೀಮಿತವಾಗೋದು ಬೇಡ. ಬೇರೆ ಬೇರೆ ಸಂದರ್ಭದಲ್ಲಿ ಧ್ವನಿವರ್ಧಕಗಳನ್ನ ಬಳಸ್ತಾರೆ. ನಾವು ಚರ್ಚೆ ಮಾಡಿದ ಹಾಗೆ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯಕ್ರಮ, ಅವರ ಕಾರ್ಯಕ್ರಮ ಆದಾಗಲೂ ಕೂಡ ಧ್ವನಿ ವರ್ಧಕಗಳನ್ನ ಬಳಸ್ತಾರೆ, ಪಟಾಕಿಗಳ ಸಿಡಿಮದ್ದುಗಳನ್ನ ಬಳಸ್ತಾರೆ. ಇದು ಕೇವಲ ಒಂದು ವರ್ಗದ, ಒಂದು ಧರ್ಮದ ಕೆಲವರ ಆಚರಣೆಗಳಿಗೆ ಮಾತ್ರ ಸೀಮಿತವಾಗದೆ ಎಲ್ಲಾ ವಿಚಾರದಲ್ಲೂ ಕೂಡ ಏಕರೀತಿಯಾದಂತಹ ನಿಲುವುಗಳನ್ನ ಇಲಾಖೆ, ಆಡಳಿತ ವ್ಯವಸ್ಥೆ ಕೈಗೊಂಡಾಗ ಬಹುಶಃ ಇದನ್ನೊಂದು ಹತೋಟಿಗೆ ತರಬಹುದು, ಎಲ್ಲರೂ ಕೂಡ ಇದಕ್ಕೆ ಮನವರಿಕೆ ಆಗ್ಬೋದು ಅಂತ ಅನ್ಕೊಳ್ತೇವೆ. ಈ ಬಾರಿಯ ಗಣೇಶೋತ್ಸವ ದಸರಾ ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನ ಇಡೋದಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ನೋಡೋಣ. ಆ ಬೇಕಾದಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಸಮಸ್ಯೆಗಳ ಮನವರಿಕೆ ಆಗ್ಲಿ, ಜೊತೆಗೆ ಸಂಭ್ರಮಕ್ಕೂ ಕೂಡ ಅಡ್ಡಿ ಆಗೋದು ಬೇಡ. ಸಂಭ್ರಮ, ಸಮಸ್ಯೆಗಳ ಆ ಮನವರಿಕೆ ಜೊತೆಗೆ ಸಾರ್ವಜನಿಕ ಕಾಳಜಿ, ಕಾನೂನು ಕಟ್ಟಳೆಗಳ ಬಗ್ಗೆಯೂ ಕೂಡ ಒಂದಷ್ಟು ಗೌರವವನ್ನ ಇಟ್ಕೊಂಡು ಈ ಬಾರಿಯ ಆಚರಣೆಗೆ ಅವಕಾಶ ಆಗ್ಲಿ. ಇಲಾಖೆ ಮಾಡ್ತಿರುವಂತಹ ಕಾರ್ಯ ಕೂಡ ಫಲಪ್ರದವಾಗ್ಲಿ, ಸಾರ್ವಜನಿಕರ ಸಂಭ್ರಮವೂ ಕೂಡ ಇತಿಮಿತಿಯಲ್ಲೇ ಸಾಗ್ಲಿ ಅನ್ನೋದು ನಮ್ಮ ಇವತ್ತಿನ ಈ ಚರ್ಚೆಯ ಆಶಯ. ಕುಟುಂಬರು ಈ ಬಾರಿಯ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ವೀಕ್ಷಕರೇ, ಆ ನಮ್ಮನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ನಲ್ಲಿ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಸಾರ್ವಜನಿಕ ವಲಯ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವ ಕಾರಣಕ್ಕಾಗಿ ನಿಮ್ಮಲ್ಲೂ ಕೂಡ ಈ ವಿಚಾರದಲ್ಲಿ ಒಪಿನಿಯನ್ ಇರ್ಬೋದು. ಕಮೆಂಟ್ ಮೂಲಕ ತಿಳಿಸಿ ಅಥವಾ ನಮಗೆ ಮೆಸೇಜ್ ಮೂಲಕವೂ ತಿಳಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.